ಏನಾಗುತ್ತೆ ಅಂದರೆ ಮೇಸನ್ರಿ ವರ್ಕ್ ಜಾಸ್ತಿ ಆಗುತ್ತೆ. ಇದರಲ್ಲಿ ಸ್ಟೀಲ್ ಕಾಂಪೊನೆಂಟು, ಕಾಂಕ್ರೀಟ್ ಕಾಂಪೊನೆಂಟು ಕಡಿಮೆ ಯೂಸ್ ಆಗುತ್ತೆ. ಆದಷ್ಟು ನಾವು ಸ್ಟೀಲು ಕಾಂಕ್ರೀಟ್ ಎಲ್ಲ ಕಡಿಮೆ ಮಾಡ್ತೀವಿ. ಇಟ್ಟಿಗೆಯಲ್ಲೇ ನಾವು ಬಿಲ್ಡಿಂಗ್ ಲೋಡ್ ಬೇರಿಂಗ್ ಸ್ಟ್ರಕ್ಚರ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಸೊ ಇದು ನಮಗೆ ಕಾಸ್ಟ್ ಎಫೆಕ್ಟಿವ್ ಆಗಿದೆ, ಲೈಫ್ ಇದೆ, ಆಯುಷ್ ಜಾಸ್ತಿ ಈ ಬಿಲ್ಡಿಂಗಿಗೆ. ಸೊ ಇಟ್ಟಿಗೆಗೆ ಏನಾಗಿಲ್ಲ, ಈ ನೆಲ ನೋಡಿ ಒಡೆದೋಗಿದೆ, ಹಾಂ ಕಾಂಕ್ರೀಟ್ ಒಡೆದೋಗಿದೆ, ಇಟ್ಟಿಗೆಗೆ ಏನಾಗಿಲ್ಲ,
ಹಾಂ, ಆ ಗಾರೆ ಒಂದು ಸ್ವಲ್ಪ ಹೊಡೆದೋಯ್ತು. ಹಾಂ, ಅಲ್ಲ ಸರ್,
ಇಷ್ಟು ಸ್ಟ್ರಾಂಗ್ ಇದೆ. ಇದು ಕಟ್ ಮಾಡಬೇಕು ಅಂದರೆ ನಮಗೆ ಮೆಷಿನಲ್ಲೇ ಕಟ್ ಮಾಡೋಕ್ಕಾಗೋದು.
ಈ ಒಂದು ಇಟ್ಟಿಗೆ ಮಾಡೋದಕ್ಕೆ ನಾವು ಖರ್ಚು ಮಾಡಬೇಕಾಗತ್ತೆ.
ಇದು ಇದರಲ್ಲಿ ನೀವು ಇದ್ದರೆ ನಿಮ್ಗೆ ಆಯುಷು ಒಂದು ವರ್ಷ ಜಾಸ್ತಿ ಆಗುತ್ತೆ. ಹಿಂಗಲ್ಲಿ ಇದ್ದರೆ ನಿಮಗೆ ಆಯುಷು ಒಂದು ಎರಡು ಮೂರು ವರ್ಷ ಜಾಸ್ತಿ ಆಗುತ್ತೆ. ಯಾಕಂದರೆ ನಾರ್ಮಲ್ ಮನೆಗಳಲ್ಲಿ ಅವರು ಪಟ್ಟಿ ಹೊಡೆದಿರ್ತಾರೆ, ಪುಟ್ಟಿ ಹೊಡೆದಿರ್ತಾರೆ, ಪೇಂಟ್ ಹೊಡೆದಿರ್ತಾರಲ್ಲ, ಅದರೆಲ್ಲ ನಮಗೆ ಕೆಮಿಕಲ್ ಫ್ಯೂಮ್ಸ್ ಬರ್ತಾ ಇರುತ್ತೆ. ನಾವು ಹಿನ್ನೆಲೆ ಮಾಡ್ತಾ ಇರ್ತೀವಿ, ಆದರೆ ನಮಗೇನು ಬರೋದಿಲ್ಲ. ಹೌದು ಹೌದು ಹೌದು,
ಆ ಥರ ಗೋಡೆ ಇರ್ಬೋದು, ಈ ಥರ ಹೆಂಚಿರ್ಬೋದು, ಮನೆ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಇದು.
ಮನೆ ಮಾಡ್ಕೋಬೋದು, ಮನೆ ಮಾಡ್ಕೋಬೋದು.
ಹಾಂ,
ನಿಮಗೆ ಕಾಸ್ಟನ್ನು ನಿಮಗೆ ಒಂದು ಟ್ವೆಂಟಿ ಪರ್ಸೆಂಟ್ ಕಡಿಮೆ ಆಗುತ್ತೆ, ಕಡಿಮೆ ಆಗುತ್ತೆ.
ಓಕೆ.
ಇದರಲ್ಲಿ ನೀವು ಹೆಂಚು ಹಾಕ್ಸ್ಕೊಳಕ್ಕಾಗಲಿಲ್ಲ ಅಂದ್ರೂ ರೂಫಿಂಗು ನೀವು ಶೀಟ್ ಆದರೂ ಹಾಕ್ಸ್ಕೋಬೋದು, ತುಂಬ ಕಡಿಮೆ ಆಗುತ್ತೆ ವೆಚ್ಚದಲ್ಲಿ. ಇದು ನೋಡಿ, ಇದು ಎರಡು ಸ್ಟೋರಿ ಇದೆ, ಇಪ್ಪತ್ನಾಲ್ಕು ಅಡಿ ಇದೆ, ಎಲ್ಲೂ ಪಿಲ್ಲರ್ ಹಾಕಿಲ್ಲ, ಎಲ್ಲೂ ಪಿಲ್ಲರ್ ಹಾಕಿಲ್ಲ.
ಹಾಂ ಹಾಂ, ಪಿಲ್ಲರ್ ಹಾಕಿಲ್ಲ.
ಇದು ಕಂಪ್ಲೀಟ್ ಲೋಡ್ ಬೇರಿಂಗ್ ಸ್ಟ್ರಕ್ಚರ್ಸ್ ಇವೆಲ್ಲ.
ಇದು ಆಲೆ ಮನೆ ಅಲ್ಲ, ಒಂಥರ ಅರಮನೆ ಥರ ಕಾಣಿಸ್ತಾ ಇದೆ. ಸರ್ ನಮಸ್ತೆ.
ಹಾಂ, ನಮಸ್ಕಾರ ವಿನೋದರೇ.
ಹಾಂ ಸರ್, ಈ ಮನೆ ಈಗ ಆಲೆ ಮನೆ ಅಂತ ಅನ್ಕೊಂಡಿದ್ದೀರಾ ನೀವು?
ಹೌದು, ಹಾಂ
ನಾನು ಇದನ್ನು ಮನೆ ಅಂತಲೇ ಅನ್ಕೊತೀನಿ. ಎಷ್ಟು ಖರ್ಚಾಗುತ್ತೆ ಸರ್ ಈ ರೀತಿ ಮನೆ ಕಟ್ಟೋಕ್ಕೆ? ಮತ್ತು ಏನು ಸರ್ ಇದು ಪ್ಲಾನು, ಹೆಂಗೆ ರಿಸರ್ಚ್ ಮಾಡಿದ್ರಿ, ಮತ್ತು ಇಟ್ಟಿಗೆ ಏನು, ಎಲ್ಲಿ ತರಿಸಿದ್ದು ಇಟ್ಟಿಗೆನ?
ಹಾಂ ಹಾಂ ಹಾಂ
ಇಟ್ಟಿಗೆ ನೋಡೋಕ್ಕೇ ಚೆನ್ನಾಗಿದೆ, ಎಷ್ಟು ಖರ್ಚಾಗುತ್ತೆ, ಇವೆಲ್ಲ ಒಂದು ಸ್ವಲ್ಪ ಹೇಳ್ಬಿಡಿ.
ಸರ್, ಇದು ಇಟ್ಟಿಗೆ ಬಂದು ಸಿ ಎಸ್ ಸಿ ಬಿ ಅಂತ, ಕಂಪ್ರೆಸ್ ಸ್ಟೆಬಿಲೈಸ್ ಅರ್ತ್ ಬ್ಲಾಕ್ ಅಂತ. ಸೊ ಇದು ಇಟ್ಟಿಗೆನ ನಾವು ಇಲ್ಲೇ ಮಾಡಿಸ್ಕೊಂಡಿದ್ದು, ಇದು ಮಣ್ಣಲ್ಲಿ ಮಾಡಿಸ್ಕೊಂಡಿದ್ದು ನಾವು ಇಟ್ಟಿಗೆ. ಸೊ ಇಲ್ಲಿ ನಾವು ಫೌಂಡೇಶನ್ಗೆ ಎಲ್ಲ ಮಣ್ಣು ಎತ್ತಿದ್ವಲ್ಲ, ಮತ್ತು ಇಲ್ಲಿ ನಾರ್ಮಲ್ ಅಗ್ರಿಕಲ್ಚರ್ ಫೀಲ್ಡಲ್ಲಿ ರೋಟೋವೇಟ್ರ್ ಹೊಡೆದು ಅದನ್ನು ಸೀವಿಂಗ್ ಮಾಡಿ ಆ ಮಣ್ಣಲ್ಲಿ ನಾವು ಇಟ್ಟಿಗೆ ಮಾಡ್ಕೊಂಡಿದ್ದೀವಿ. ಇದು ಕಂಪ್ರೆಸ್ ಸ್ಟೆಬಿಲೈಸ್ ಅರ್ತ್ ಬ್ಲಾಕ್ ಅಂತ. ಇದು ಲೋಡ್ ಬೇರಿಂಗ್ ಸ್ಟ್ರಕ್ಚರ್ಸ್ಗೆಲ್ಲ ಯೂಸ್ ಮಾಡ್ತಾರೆ. ಇದರಲ್ಲಿ ಒಂದು ವಿಶೇಷತೆ ಏನಂದರೆ, ಇದು ಚಳಿಗಾಲದಲ್ಲಿ ಬೆಚ್ಚಗಿರುತ್ತೆ, ಬೇಸಿಗೆಗಾಲದಲ್ಲಿ ತಂಪು ತಂಪಾಗಿರುತ್ತೆ.
ಓಕೆ.
ಸೊ ನಮ್ಮ ಉದ್ದೇಶ ಇದು ಗ್ರೀನ್ ಬಿಲ್ಡಿಂಗ್ ಕಾನ್ಸೆಪ್ಟ್ ಏನಕ್ಕೆ ಹೋಗಿದ್ದು ಅಂದರೆ, ಒಳಗಡೆ ಕೆಲಸ ಮಾಡೋ ಲೇಬರ್ಸ್ಗಳು ಈ ಸೆಕೆ ಜಾಸ್ತಿ ಆಯಿತು ಅಂದರೆ ಅವ್ರದ್ದು ಎಫಿಷಿಯನ್ಸಿ ಎಲ್ಲ ಕಡಿಮೆ ಆಗುತ್ತೆ. ಸೊ ಇಲ್ಲಿ ಏನಾಗುತ್ತೆ ಅಂದರೆ, ವಾತಾವರಣ ಚೆನ್ನಾಗಿದ್ದಾಗ ನಾವು ಮ್ಯಾಕ್ಸಿಮಮ್ ಕೆಲಸ ತಗೋಬೋದು ಎಂಪ್ಲಾಯ್ ಯಾರು ಯಾರಿಂದ ಆಗು, ಮತ್ತು ಅದು ನಾವು ಎನ್ವಾ ಎನ್ವಿರಾನ್ಮೆಂಟ್ಗಾಗಿ ಪೂರಕವಾಗಿರುತ್ತೆ, ವಿರೋಧವಾಗಿ ಏನಿರೋಲ್ಲ.
ಹ್ಞೂ ಓಕೆ.
ಆಮೇಲೆ ಇನ್ನೊಂದು ಏನಂದರೆ, ಈ ಮಣ್ಣಿಗೆ ಆಯುಷ್ಯಿಲ್ಲ. ಸೊ ಈ ಬಿಲ್ಡಿಂಗ್ಗಳೆಲ್ಲ ನಮಗೆ ನೂರು ವರ್ಷ ಗ್ಯಾರಂಟಿ ಬರುತ್ತೆ.
ಹ್ಞೂ ಹ್ಞೂ ಓಕೆ. ಈಗ ಇದು ಬೇರೆ ಬೇರೆ ದೇಶಗಳಲ್ಲಿ ಹಳ್ಳಿಗಳಲ್ಲಿ ಈ ರೀತಿ ಒಂದು ಮನೆ ಕಟ್ತಾರೆ, ಮತ್ತು ನಮ್ಮ ದೇಶದಲ್ಲೂ ಈ ರೀತಿ ಮನೆ ಮೊದಲು ಕಟ್ತಿದ್ರು, ಇವಾಗ ಅದು ಕಾಣ್ತಾ ಇಲ್ಲ.
ಹಾಂ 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 ಮೊದಲು ಏನಾಗ್ತಿತ್ತು ಅಂದರೆ, ಮೊದಲು ನಮ್ಮದು ಈಗ ಹಳೆ ಮನೆ ನಾವು ಇರೋದು, ಅದು ಇನ್ನೂರು ಇನ್ನೂರೈವತ್ತು ವರ್ಷ ಹಳೆ ಮನೆಯೇ ಅದು, ಅದು ಮಣ್ಣಲ್ಲೇ ಕಟ್ಟಿರೋದು. ಸೊ ಮಣ್ಣಿಗೆ ಆಯುಷ್ಯಿಲ್ಲ. ಅದೇ ನಾವು ಸಿಮೆಂಟ್ ಏನಾಗುತ್ತೆ ಅಂದರೆ, ಸೆಕೆಂಡ್ ಗ್ರೇಡ್ ತರ್ಡ್ ಗ್ರೇಡ್ ಲೈಮ್ ಸ್ಟೋನಿಂದ ಮಾಡಿರೋದ್ರಿಂದ ಅದಕ್ಕೆ ಸ್ಪೆಸಿಫಿಕ್ ನಲ್ವತ್ತು ವರ್ಷ, ಐವತ್ತು ವರ್ಷ, ಅರವತ್ತು ವರ್ಷ ಅಂತ ಮ್ಯಾಕ್ಸಿಮಮ್ ಏಜ್ ಇರುತ್ತೆ. ಅದಾದಮೇಲೆ ಅದು ಬ್ರೇಕ್ ಡೌನ್ ಆಗಿಬಿಡುತ್ತೆ. ಸೊ ಕಾಂಕ್ರೀಟು ಮ್ಯಾಕ್ಸಿಮಮ್ಮು ಒಂದು ಎಂಬತ್ತು ವರ್ಷವರೆಗೂ ಇರಲ್ಲ ಅನ್ಕೋತೀನಿ. ಅದು ಒಳ್ಳೆ ಕಾಂಕ್ರೀಟ್ ಹಾಕಿ ಅದಕ್ಕೆ ಕರೆಕ್ಟಾಗಿ ಕ್ಯೂರಿಂಗ್ ಮಾಡಿದರೆ ಮಾತ್ರ ಅದು ಇರೋದು. ಸೊ ಮಣ್ಣುಗೋಡೆ ಆದರೆ ಅದಕ್ಕೆ ಆಯುಷ್ಯ ಆಯುಷ್ಯ ಏನಿರಲ್ಲ, ಮುನ್ನೂರು ವರ್ಷ ಇನ್ನೂರು ವರ್ಷ ಆದರೂ ಇರುತ್ತೆ.
ಹ್ಞೂ
ಈ ನಾವು ಮಾಡಿರೋದಕ್ಕೆ ನಾನು ಈ ಸಿ ಎಸ್ ಸಿ ಬಿಲಿ ನಮ್ಗೊಂದು ನೂರು ವರ್ಷ ಆದರೂ ಇರುತ್ತೆ ಇದು ಬಿಲ್ಡಿಂಗ್
ಅಲ್ಲಿ ನೂರು ವರ್ಷ ಇರುತ್ತೆ ಅಂತೀರಾ?
ಇರುತ್ತೆ.
ಮತ್ತು ಈಗ ನೀವು ಮಣ್ಣನ್ನು ನಾನು ಇಲ್ಲೇ ತೆಗ್ಸಿ ಇಟ್ಟಿಗೆ ಮಾಡಿದ್ದು ಅಂದ್ರಿ, ಇಟ್ಟಿಗೆ ಮಾಡೋದಕ್ಕೆ ಯಾವ ಮಣ್ಣಾದರೂ ಸೂಕ್ತ ಆಗುತ್ತಾ?
ಹೌದು, ಯಾವುದಾದ್ರೂ ಮಣ್ಣು ಯೂಸ್ ಯೂಸ್ ಮಾಡ್ಬೋದು. ಅದರಲ್ಲಿ ಒಂದು ಸ್ಪೆಸಿಫಿಕ್ ಕಾಂಪೋಸಿಷನ್ ಇರುತ್ತೆ.
ಹಾಂ
ಇದು ಸಾಲ್ಟ್, ಇದು ಸಿಲ್ಟು, ಕ್ಲೇ ಮತ್ತು ಗ್ರ್ಯಾನ್ಯೂಲ್ಸ್ ಅಂತ ಇರುತ್ತೆ. ಅದರಲ್ಲಿ ಸ್ಪೆಸಿಫಿಕ್ ಕಾಂಪೋಸಿಷನ್ ಇರಬೇಕು. ಸಿಲ್ಟ್ ಕ್ಲೇ ಬಂದ್ಬಿಟ್ಟು ನಮಗೆ ಸೆವೆಂಟಿ ಪರ್ಸೆಂಟ್ ಇರಬೇಕು, ಒಂದು ಟ್ವೆಂಟಿ ಫೈವ್ ಪರ್ಸೆಂಟು ನಮಗೆ ಗ್ರ್ಯಾನ್ಯೂಲ್ಸ್ ಇರಬೇಕು, ಒಂದು ಫೈವ್ ಪರ್ಸೆಂಟ್ ಸಿಮೆಂಟ್ ಹಾಕಿ ನಾವು ಅದನ್ನು ಟೆನ್ ಟನ್ ಕ್ರಷಿಂಗ್ ಕೆಪಾಸಿಟಿಲಿ ಕಂಪ್ರೆಸ್ ಮಾಡಿದಾಗ ನಮ್ಮದು ಒಂದು ಇಟ್ಟಿಗೆ ಫಾರ್ಮ್ ಆಗುತ್ತೆ.
ಹಾಂ ಹಾಂ
ಸೊ ಇದು ನಮ್ಮದು ಇಟ್ಟಿಗೆ ನಾವು ಇಲ್ಲಿ ಮಾಡಿಸಿ ಇಟ್ಕೊಂಡಿದ್ದೀವಿ.
ಓಕೆ, ಈಗ ನೀವು ತೆಗ್ಸಿದ ಮಣ್ಣಲ್ಲಿ ಅವೆಲ್ಲ ಇತ್ತು, ನೀವು ಹೇಳಿದಂಥ ಒಂದಷ್ಟು ಸೂತ್ರಗಳೆಲ್ಲ ಇತ್ತು, ಅದನ್ನು ಟೆಸ್ಟ್ ಮಾಡಿಸಿದ್ರ ಎಲ್ಲರೂ?
ಹೌದು ಹೌದು, ಟೆಸ್ಟ್ ನಾವೇ ಮಾಡ್ಕೋಬೋದು.
ಹಿಂಗೆ?
ಗ್ಲಾಸ್ ಜಾರ್ ಟೆಸ್ಟ್ ಅಂತ ಒಂದು ಬರುತ್ತೆ.
ಹಾಂ
ಅದರಲ್ಲಿ ಏನು ಮಾಡ್ತೀವಿ ಅಂದರೆ ನಾವು ಮಣ್ಣನ್ನು ತಗೊಂಡು ಮಣ್ಣನ್ನು ನಾವು ನೀರೊಳಗೆ ಹಾಕಿ ಒಂದು ನೂರು ಗ್ರಾಮ್ ನೂರೈವತ್ತು ಗ್ರಾಮ್ ಥರ ಮಣ್ಣು ತಗೊಂಡು ಅದನ್ನು ಒಂದು ಐದಾರು ಸತಿ ತೊಳೆದ್ರೆ ಅದರಲ್ಲಿ ಎಷ್ಟು ರೇಷಿಯೋದಲ್ಲಿ ಎಷ್ಟು ಪರ್ಸೆಂಟೇಜ್ ಮಣ್ಣಿದೆ, ಎಷ್ಟು ಪರ್ಸೆಂಟೇಜ್ ಸಿಲ್ಟ್ ಇದೆ ಅನ್ನೋದು, ಕ್ಲೇ ಇದೆ ಮತ್ತು ಎಷ್ಟು ಪರ್ಸೆಂಟೇಜ್ ಗ್ರ್ಯಾನ್ಯೂಲ್ಸ್ ಇದೆ ಅಂತ ಗೊತ್ತಾಗುತ್ತೆ. ಸೊ ಅದೊಂದು ಚಾರ್ಟ್ ಇದೆ, ಅದು ಸ್ಪೆಸಿಫಿಕ್ಕಾಗಿ ನಾವು ಮಾಡಿಕೊಂಡ್ರೆ ನಮಗೆ ನೈಂಟಿ ಫೈವ್ ಪರ್ಸೆಂಟು ಕ್ಲೇ ಮತ್ತು ಗ್ರ್ಯಾನ್ಯೂಲ್ಸ್ ಇದ್ದರೆ, ಕ್ಲೇ ಸಿಲ್ಟ್ ಗ್ರ್ಯಾನ್ಯೂಲ್ಸ್ ಇರಬೇಕು, ಫೈವ್ ಪರ್ಸೆಂಟ್ ಮಾತ್ರ ನಮಗೆ ಸಿಮೆಂಟ್ ಬೇಕು.
ಹ್ಞೂ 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 ಓಕೆ, ಈಗ ನೀವು ಇದೇ ಮಣ್ಣಿಂದ ಮಾಡಿರುವಂಥ ಇಟ್ಟಿಗೆ ಇವು.
ಸೊ ಒಂದು ಇಟ್ಟಿಗೆಗೆ. ಹೌದು ಹೌದು, ಇದು ಎಷ್ಟು ಸ್ಟ್ರಾಂಗ್ ಇದೆ ಅಂದರೆ ನಾವು ಎತ್ತಾಕಿದ್ರೂ ಒಡೆದೋಗಲ್ಲ.
ಓಕೆ. ಹಾಂ
ಸೊ ನಾವು ಕಾಂಕ್ರೀಟ್ ಬ್ಲಾಕ್ಸ್ ಅಂತ ಮಾಡಿಸ್ತೀವಲ್ಲ, ಅದಕ್ಕಿಂತ ಎರಡರಷ್ಟು ಸ್ಟ್ರಾಂಗ್ ಇರುತ್ತೆ ಇದು.
ಹಾಂ ಹಾಂ ಓಕೆ.
ನಿಮ್ಗೊಂದು ಎಕ್ಸಾಂಪಲ್ ತೋರಿಸ್ತೀನಿ, ಅಲ್ಲೇ ಅಲ್ಲೇ ತೋರಿಸ್ತೀನಿ ಬನ್ನಿ. ಇದು ಸೊ ಇಟ್ಟಿಗೆಗೆ ಏನಾಗಿಲ್ಲ, ಈ ನೆಲ ನೋಡಿ ಒಡೆದೋಗಿದೆ.
ಹಾಂ, ಆ ಗಾರೆ ಒಂದು ಸ್ವಲ್ಪ ಹೊಡೆದೋಯ್ತು.
ಹಾಂ, ಕಾಂಕ್ರೀಟ್ ಒಡೆದೋಗಿದೆ, ಇಟ್ಟಿಗೆಗೆ ಏನಾಗಿಲ್ಲ.
ಹಾಂ, ಅಲ್ಲ ಸರ್,
ಇಷ್ಟು ಸ್ಟ್ರಾಂಗ್ ಇದೆ. ಇದು ಕಟ್ ಮಾಡಬೇಕು ಅಂದರೆ ನಮಗೆ ಮೆಷಿನಲ್ಲೇ ಕಟ್ ಮಾಡೋಕ್ಕಾಗೋದು.
ಕ್ವಾಲಿಟಿ ಟೆಸ್ಟ್ ಏನು ಸರ್? ಈ ಒಂದು ಇಟ್ಟಿಗೆ ಮಾಡೋದಕ್ಕೆ ನಾವು ಖರ್ಚು ಮಾಡಬೇಕಾಗತ್ತೆ.
ಇದು ಡಿಪೆಂಡ್ಸ್ ಆಗುತ್ತೆ. ಏನಂದರೆ ಮಣ್ಣು ನಿಮಗೆ ಕಡಿಮೆಗೆ ಸಿಗುತ್ತೆ, ಅಗ್ರಿಕಲ್ಚರ್ ಲ್ಯಾಂಡ್ ಇರುತ್ತೆ.
ಹ್ಞೂ
ಒಂದು ಸತಿ ಟ ರೋಟಾವೇಟ್ರ್ ಹೊಡೆದ್ಬಿಟ್ಟು ನಾವು ಅದರಲ್ಲಿ ಮಣ್ಣನ್ನು ಜರಡಿ ಮಾಡಿಸ್ಕೋಬೋದು. ಮರಳು ಅಥವಾ ಅವ್ರಿಗೆ ಡಸ್ಟು ಎಷ್ಟು ಕಡಿಮೆಗೆ ಸಿಗುತ್ತೋ ಅದ್ರ ಮೇಲೆ ನಿಮಗೆ ಇಟ್ಟಿಗೆ ಕಾಸ್ಟು ಡಿಪೆಂಡ್ ಆಗಿರುತ್ತೆ.
ಹಾಂ ಹಾಂ
ಸೊ ಇಲ್ಲಿ ನಮಗೆ ಇಟ್ಟಿಗೆ ಮಾಡಿದ್ದೆಲ್ಲ ತಮಿಳ್ನಾಡಿಂದ ಬಂದಿದ್ದರು.
ಹ್ಞೂ
ಅವ್ರದ್ದು ಒಂದು ಡೆಡಿಕೇಟೆಡ್ ಟೀಮ್ ಇದೆ.
ಹ್ಞೂ
Daily one thousand thousand two hundred ಇಟ್ಟಿಗೆ ಹೊಡಿತಾರೆ ಅವರು.
ಹ್ಞೂ ಓಕೆ,
ಸೊ ಅವ್ರಿಗೆ ಒಂದು ನಾವು nine point five rupees labour ಕೊಟ್ಟಿದ್ದು
ಏನೋ ಒಂದು ಇಟ್ಟಿಗೆಗ?
ಒಂದು ಇಟ್ಟಿಗೆ ಮಾಡೋದಕ್ಕೆ.
ಓಕೆ,
ಸೊ ಕಾಸ್ಟ್ ನಮಗೆ ಒಂದು ತರ್ಟಿ ರುಪೀಸ್ ಬಿದ್ದಿತ್ತು ನನಗೆ ಇದೊಂದು ಮೂರು ವರ್ಷದ ಹಿಂದೆ ಮಾಡಿಸಿದಾಗ ಮೂವತ್ತು ರೂಪಾಯಿ ಬಿದ್ದಿತ್ತು.
ಅಂದರೆ ಸುಮಾರು ಖರ್ಚಾಗಿರುತ್ತೆ. ಒಂದು ಇಟ್ಟಿಗೆಗೆ ಮೂವತ್ತು ರೂಪಾಯಿ.
ಈಗ ಇನ್ನೊಂದು ಎರಡು ಮೂರು ರೂಪಾಯಿ ಜಾಸ್ತಿ ಆಗ್ಬೋದು.
ಓಕೆ. ಈಗ ನಾವು ಹೊರಗಡೆ
ಅದು ಅಗೇನ್ ಡಿಪೆಂಡ್ಸು, ನಿಮ್ಗೇನಾದರೂ ಮರಳು ಅಥವಾ ಡಸ್ಟು ಕಡಿಮೆಗೆ ಸಿಗ್ತಾಯಿದೆ, ನಿಮ್ಮ ವಿಸಿನಿಟಿಲೇ ಸಿಗ್ತಾಯಿದೆ ಅಂದರೆ ಅದು ಇನ್ನೂ ಕಾಸ್ಟು ಕಡಿಮೆ ಆಗುತ್ತೆ.
ಓಕೆ.
ಒಂದು ಮೂಟೆ ಸಿಮೆಂಟಲ್ಲಿ ನೀವು ಐವತ್ತರಿಂದ ಐವತ್ತೈದು ಇಟ್ಟಿಗೆ ಓಡಿಸ್ಬೋದು.
ಹ್ಞೂ ಅಂದರೆ ಇವೆಲ್ಲ ಬೀಳುತ್ತೆ. ನಾವು ಎಲ್ಲೆಲ್ಲಿಂದ ತರಿಸ್ತೀವಿ, ಟ್ರಾನ್ಸ್ಪೋರ್ಟೇಷನ್ ಚಾರ್ಜ್ ಎಷ್ಟಾಗುತ್ತೆ, ಲೇಬರ್ಸ್ಗಳು ಎಷ್ಟು ತೊಗೊತಾರೆ, ನಾವು ಮಾತಾಡ್ಕೊಂಡಂಗೆ ಅವೆಲ್ಲ ಅಲ್ವಾ?
ಹೌದು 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 ಹೌದು
ಹ್ಞೂ ಹ್ಞೂ ಅಂದರೆ ನುರಿತ ಕೆಲಸಗಾರರು ಬೇಕು ಅಂದರೆ ದುಡ್ಡು ಕೊಡಲೇಬೇಕು ಅವ್ರು ಹೇಳಿದಷ್ಟೊಂದು ಸ್ವಲ್ಪ.
ಹೌದು ಹೌದು ಹೌದು. ಈ ಬಿಲ್ಡಿಂಗಲ್ಲಿ ಏನು ಇದು ಅಂದರೆ ನಾವು ಜಾಸ್ತಿ ಸಂಬಳ ಕೊಡ್ತೀವಿ.
ಹ್ಞೂ ಹಾಂ ಹಾಂ
ಸೊ ನಾವು ಜಾಸ್ತಿ ವಸ್ತುಗಳಿಗೆ ದುಡ್ಡು ಹಾಕಲ್ಲ, ರಾ ಮೆಟೀರಿಯಲ್ಗೆ ದುಡ್ಡು ಹಾಕಲ್ಲ, ಮೇಸನರಿ ವರ್ಕ್ಗೆ ನಾವು ಜಾಸ್ತಿ ದುಡ್ಡು ಹಾಕ್ತೀವಿ.
ಓಕೆ. ಹಾಂ ಹಾಂ
ಸೊ that ನಮಗೆ ಎಕನಾಮಿ ಚೆನ್ನಾಗಿರುತ್ತೆ.
ಓಕೆ. ಅಲ್ಲ ಸರ್, ಇದು ಮೂವತ್ತು ರೂಪಾಯಿ ಒಂದು ಇಟ್ಟಿಗೆ ಅಂದ್ರಿ.
ಹ್ಞೂ
ಈಗ ಕಾಂಕ್ರೀಟ್ ಇಟ್ಟಿಗೆ ಹೇಳಿದ್ರಿ, ಅದು ಇದಕ್ಕಿಂತ ದೊಡ್ಡದಾಗಿ ಬರುತ್ತೆ, ಅದೆಷ್ಟು?
ಹ್ಞೂ ಅದು ನಿಮಗೆ ಒಳ್ಳೆ ಕ್ವಾಲಿಟಿ ಕಾಂಕ್ರೀಟ್ ಬ್ಲಾಕ್ಸ್ ಬೇಕು ಅಂದರೆ ನಿಮ್ಗೆ ಐವತ್ತೆರಡು ರೂಪಾಯಿ ಐವತ್ನಾಲ್ಕು ರೂಪಾಯಿ ಬೀಳುತ್ತೆ.
ಓಕೆ.
ಇವಾಗೇನೋ ಇನ್ನೂ ಜಾಸ್ತಿ ಆಗಿರ್ಬೋದೇನೋ, ಕ್ಯೂಕಾನ್ ಅಂತೆಲ್ಲ ಬರುತ್ತೆ ಅವೆಲ್ಲ ಕ್ವಾಲಿಟಿ.
ಹಾಂ ಹಾಂ
ಈ ನಮಗೆ ಇಲ್ಲಿ ಹಳ್ಳಿ ಕಡೆ ಸಿಗೋವಂಥ ಕಾಂಕ್ರೀಟ್ ಎಲ್ಲ ಅದು ಮೂವತ್ತೆಂಟು ರೂಪಾಯಿ ನಲ ಮೂವತ್ತೊಂಬತ್ತು ರೂಪಾಯಿಗೆ ಸಿಗುತ್ತೆ. ಬಟ್ ಅದು ಕ್ವಾಲಿಟಿ ಇರೋದಿಲ್ಲ, ಹೊಡೆದ್ರೆ ಕೈಯಲ್ಲಿ ಹೊಡೆದ್ರೇ ಅದು ಬ್ರೇಕ್ ಆಗಿಬಿಡುತ್ತೆ.
ಅದು ಬರ್ತಾ ಇರುತ್ತೆ ಹಂಗೆ, ಮುರ್ಕೊ ಮುರ್ಕೊ ಬರ್ತಾ ಇರುತ್ತೆ ಹಿಂಗೆ ಹಿಂಗಂದರೆ.
ಹಾಂ ಹೌದು ಹೌದು ಹೌದು.
ಹಾಂ ಹಾಂ ಓಕೆ.
ಅದು ಲೋಡ್ ಬೇರಿಂಗ್ ಸ್ಟ್ರಕ್ಚರು ಆಗಲ್ಲ, ಒಂದು ಹತ್ತು ವರ್ಷ ಆದಮೇಲೆ ಹೊಡೆದ್ರೆ ಅದು ಪುಡಿ ಪುಡಿ ಆಗಿಬಿಡುತ್ತೆ.
ಹ್ಞೂ
ಯಾಕಂದರೆ ಅವರು ಕ್ವಾಲಿಟಿ ಆಫ್ ಸಿಮೆಂಟ್ ಹಾಕಿರಲ್ಲ, ಕರೆಕ್ಟಾಗಿ ಕ್ಯೂರಿಂಗ್ ಮಾಡಿರಲ್ಲ.
ಹ್ಞೂ ಓಕೆ.
ಕ್ಯೂರಿಂಗ್ ಮಾಡಿಲ್ಲ ಅಂದರೆ ನೀವು ಎಂಥ ಕಾಂಕ್ರೀಟ್ ಮಾಡಿದ್ರೂ ಅದು ವೇಸ್ಟೇ.
ಮತ್ತು ಆ ಇಟ್ಟಿಗೆಯಿಂದ ತಯಾರಿಸಿರೋ ಮನೆ ಈ ಒಂದು ಫೀಲ್ ಕೊಡಲ್ಲ, ಒಳಗಡೆ ಕೂಡ ಇಷ್ಟು ತಂಪಿರಲ್ಲ. ಈ ಇಟ್ಟಿಗೆ ಮಣ್ಣಿನ ಇಟ್ಟಿಗೆ, ಅದು ಸಿಮೆಂಟ್ ಇಟ್ಟಿಗೆ.
ಹೌದು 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 ಹೌದು. ಇದು ಇದರಲ್ಲಿ ನೀವು ಇದ್ದರೆ ನಿಮ್ಗೆ ಆಯುಷು ಒಂದು ವರ್ಷ ಜಾಸ್ತಿ ಆಗುತ್ತೆ. ಈ ಥರ ಬಿಲ್ಡಿಂಗಲ್ಲಿ ಇದ್ದರೆ ನಿಮಗೆ ಆಯುಷು ಒಂದು ಎರಡು ಮೂರು ವರ್ಷ ಜಾಸ್ತಿ ಆಗುತ್ತೆ.
ಹಾಂ ಓಕೆ.
ಯಾಕಂದರೆ ನಾರ್ಮಲ್ ಮನೆಗಳಲ್ಲಿ ಅವರು ಪಟ್ಟಿ ಹೊಡೆದಿರ್ತಾರೆ, ಪುಟ್ಟಿ ಹೊಡೆದಿರ್ತಾರೆ, ಅದಾದಮೇಲೆ ಪೇಂಟ್ ಹೊಡೆದಿರ್ತಾರಲ್ಲ, ಅದರೆಲ್ಲ ನಮಗೆ ಕೆಮಿಕಲ್ ಫ್ಯೂಮ್ಸ್ ಬರ್ತಾ ಇರುತ್ತೆ.
ಹ್ಞೂ ಹ್ಞೂ ಹೌದು.
ಅದನ್ನು ನಾವು ಹಿನ್ನೆಲೆ ಮಾಡ್ತಾ ಇರ್ತೀವಿ.
ಹಾಂ ಹಾಂ ಹೌದು.
ಇದರಲ್ಲಾದರೆ ನಮಗೇನು ಬರೋದಿಲ್ಲ,
ನಮ್ಮ ನಮ್ಮ ಮಣ್ಣಿನ ವಾಸನೆ ಬರ್ತಾ ಇರುತ್ತೆ, ಹಂಗಾಗಿ ಇನ್ನೂ ಒಂದು ವರ್ಷ ಜಾಸ್ತಿ ಬದುಕಿರ್ಬೋದು.
ನ್ಯಾಚುರಲ್ ಆಗಿರುತ್ತೆ. ಹೌದು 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 ಹೌದು.
ಹಾಂ ಸರ್, ಇದು ಕಟ್ ಮಾಡೋಕ್ಕೆ ಏನು ಇಟ್ಟಿಗೆ ಕಟ್ ಮಾಡೋದು ಅಂತಾರಲ್ಲ,
ಹಾಂ, ಇಟ್ಟಿಗೆ ಕಟ್ ಮಾಡೋ ಮಿಷಿನ್ ನಮ್ಮದೇ ಇದೆ, ನಾವೇ ತೊಗೊಂಡಿದ್ದೀವಿ.
ಹ್ಞೂ ಎಷ್ಟಾಯಿತು ಸರ್ ಅದು?
ಅದು ಅದು ನಾನು ತೊಗೊಂಡಾಗ ಒಂದು ಅರವತ್ತೈದು ಸಾವಿರ ಆಗಿತ್ತು.
ಹಾಂ ಹಾಂ
ಅದು ನಾನು ತೊಗೊಂಡು ಒಂದು ಆರು ಏಳು ವರ್ಷ ಆಯಿತು. ಇವಾಗ ಅದು ಒಂದು ಲಕ್ಷ ಮೂವತ್ತು ಸಾವಿರ ಇದೆ.
ಒಂದು ಲಕ್ಷ ಮೂವತ್ತು ಸಾವಿರ.
ಹ್ಞೂ, ಪೀಣ್ಯದಲ್ಲಿ ಸಿಗುತ್ತೆ.
ಎಲ್ಲಿದೆ ಸರ್?
ಸೊ ಇದು ನಮ್ಮ ಹತ್ರ ಇದು ಸಿ ಎಸ್ ಸಿ ಬಿ ಮಾಡೋ ಅಂಥ ಮೌಲ್ಡ್ಸು ಮತ್ತು ಮಿಷಿನ್ ಇದೆ.
ಹಾಂ ಹಾಂ
ಇದು ಕಂಪ್ಲೀಟ್ ಮ್ಯಾನ್ಯುಯಲ್ ಮೆ ಮಿಷಿನ್ ಇದು.
ಓಕೆ.
ಇಲ್ಲಿ ನಾವು ಒಂಬತ್ತು ಒಂಬತ್ತು ಕಾಲು ಕೆ ಜಿ ನಾವು ಇದು ಮಿಕ್ಸ್ ಹಾಕಿದ್ರೆ ನಮ್ಗೆ ಒಂದು ಇಟ್ಟಿಗೆ ಬರುತ್ತೆ.
ಹ್ಞೂ
ಐದು ಐದು ಕಾಲು ಕೆ ಜಿ ಹಾಕಿದ್ರೆ ಒಂದು ಸಣ್ಣ ಇಟ್ಟಿಗೆ ಬರುತ್ತೆ.
ಓಕೆ. ಒಂದು ಸಲ ಒಂದೇ ಇಟ್ಟಿಗೆ ತೆಗಿಯೋಕ್ಕಾಗದಾ?
ಹೌದು ಹೌದು ಹೌದು.
ಓಕೆ.
ಸೊ ಇದರಲ್ಲಿ ಏನು ಅಡ್ವಾಂಟೇಜು ಅಂದರೆ ನಾವು ಲೇಬರ್ಸ್ಗಳಿಗೆ ಪೇಮೆಂಟ್ ಕೊಡ್ತೀವಿ.
ಹ್ಞೂ
ಮಿಷಿನರೀಸ್ ಅಂದರೆ ಏನಾಗ್ಬಿಡುತ್ತೆ ಅಂದರೆ ಈಗೆಲ್ಲ ಹೈಡ್ರಾಲಿಕ್ಸ್ ಹಾಕ್ಬಿಡ್ತಾರೆ, ಒಂದು ಸತಿಗೆ ಮೂರು ಸಾವಿರ ನಾಲ್ಕು ಸಾವಿರ ಇಟ್ಟಿಗೆ ತೆಗೆದ್ಬಿಡ್ತಾರೆ. ಹಾಕಿರೋಂಥ ಮನುಷ್ಯನಿಗೆ ದುಡ್ಡಾಗುತ್ತೆ ಹೊರತು ಅದೇ ಓನರ್ಗೆ, ಎಂಪ್ಲಾಯಿ ಮೇ ವರ್ಕ್ ವರ್ಕರ್ಸ್ಗೆ ದುಡ್ಡಾಗಲ್ಲ. ಇದರಲ್ಲಾದರೆ ವರ್ಕರ್ಸ್ಗೆ ದುಡ್ಡಾಗುತ್ತೆ.
ಹ್ಞೂ ಓಕೆ.
ಸೊ ನಮಗೆ ಇಂಡಿಯಾದಲ್ಲಿ ಒಳ್ಳೆ ಎಂಪ್ಲಾಯ್ಮೆಂಟು ಜನ್ರೇಟ್ ಮಾಡ್ಬೋದು ಇದರಲ್ಲಿ.
ಓಕೆ. ಈ ಪ್ರೆಸ್ಡ್ ಇಟ್ಕೆ ಅಂತಾರಲ್ಲ,
ಪ್ರೆಸ್ಡ್ ಕಂಪ್ರೆಸ್ಡ್, ಇದು ಸ್ಟೆಬಿಲೈಸ್ ಅರ್ತ್ ಬ್ಲಾಕ್.
ಪ್ರೆಸ್ ಮಾಡಿ ಇಟ್ಕೆ, ಕಂಪ್ರೆಸ್. ಹಾಂ ಹಾಂ
ಸೊ ಕಂಪ್ರೆಸ್ ಏನು ಮಾಡ್ತಾ ಇದ್ದೀವಿ ಅಂದರೆ ಇದರಲ್ಲಿ ನಮಗೆ ಹತ್ತು ಟನ್ವರೆಗೂ ಇದರಲ್ಲಿ ಇದು ಬರುತ್ತೆ ಕಂಪ್ರೆಷನ್ ಸ್ಟ್ರೆಂತು.
ಹಾಂ ಹಾಂ ಓಕೆ.
ಇದು ಹಾಕ್ಬಿಟ್ಟು ಇದು ಅಮ್ಕಿದ್ರೆ ಇದು ಬರುತ್ತೆ, ಬಂದಾಗ ಇದು ಓಪನ್ ಆಗುತ್ತೆ, ಇದರೊಳಗೆ ನಾವು ಹಾಕ್ತೀವಿ.
ಹಾಂ ಓಕೆ.
ಸೊ ಇದ್ರದ್ದೊಂದು ಪಕ್ಕಾ ವೀಡಿಯೋ ಇದೆ, ಅದು ಮೊಬೈಲಲ್ಲಿ ಇದೆಯೋ ಇಲ್ವೋ ಗೊತ್ತಿಲ್ಲ, ಅದು ನಿಮ್ಗೆ ಕಳಿಸ್ತೀನಿ, ತುಂಬ ಚೆನ್ನಾಗಿದೆ ಅದು.
ಹಾಂ ಹಾಂ ಕಳಿಸಿ ಸರ್. ಅಂದರೆ ಒಂದು ಸಲ ಒಂದೇ ಇಟ್ಟಿಗೆ ಬರೋದು?
ಒಂದೇ ಇಟ್ಟಿಗೆ ಬರೋದು.
ಎಷ್ಟು ನಿಮಿಷ ಆಗುತ್ತೆ ಒಂದು ಇಟ್ಟಿಗೆ ಬರೋಕ್ಕೆ ಆಚೆ?
ಅವರು ಒಂದು ದಿನಕ್ಕೆ ಸಾವಿರ ಸಾವಿರದ ನಾನ್ನೂರು ಇಟ್ಟಿಗೆವರೆಗೂ ಹೊಡಿತಾರೆ.
ಓಕೆ, ಸಾವಿರದ ನಾನ್ನೂರು ಇಟ್ಟಿಗೆ. ಓ
ಒನ್ ಒನ್ ಅವರ್ಗೆ ಹಂಡ್ರೆಡ್ ಪ್ಲಸ್ ಹೊಡಿತಾರೆ.
ಓ ಓಕೆ. ಅಂದರೆ ಪ್ರೊಡಕ್ಷನ್ ಇದಕ್ಕಿಂತ ಜಾಸ್ತಿ ಮಾಡ್ಬೋದಾ? ಆ ಥರ ಮಿಷಿನ್ಗಳು ಇದಾವಲ್ವಾ?
ಇದ್ದಾವೆ ಇದ್ದಾವೆ ಇದ್ದಾವೆ.
ಹಾಂ ಹಾಂ ಓಕೆ ಸರ್.
ಹೈಡ್ರಾಲಿಕ್ಕು ಅದು ಮ್ಯಾನ್ಯುಯಲ್ ವರ್ಕಲ್ಲಿ ಒಂದು ಸ್ವಲ್ಪ ಕಡಿಮೆ ಆಗುತ್ತೆ, ಯಾಕಂದರೆ ಮ್ಯಾನ್ಯುಯಲ್ ಆಗಿ ಇನ್ವಾಲ್ವ್ಮೆಂಟ್ ಇರುತ್ತಲ್ಲ ಮನುಷ್ಯ, ಇದು ಲೇಬರ್ ವರ್ಕು.
ಹ್ಞೂ ಹ್ಞೂ
ಸೊ ಹೈಡ್ರಾಲಿಕಲ್ಲಾದರೆ ಕಂಪ್ರೆಷನ್ ಬಂದ್ಬಿಟ್ಟು ಐ ಅವರ ಹೈಡ್ರಾಲಿಕ್ ಯೂಸ್ ಮಾಡ್ತಾರೆ.
ಓಕೆ.
ಸೊ ಅದು ಲೇಟ್ ಆಗುತ್ತೆ.
ಹ್ಞೂ ಓಕೆ ಸರ್. ಇನ್ನು ಇದು ನೀವು ಇಲ್ಲಿ ಕುತ್ಕೊಂಡು ವರ್ಕ್ ಮಾಡ್ತೀರಾ?
ಹೌದು ಹೌದು, ನಾನು ಐ ಟಿಲಿ ಕೆಲಸ ಮಾಡ್ತೀನಿ.
ಹಾಂ ಹಾಂ
ಸೊ ನಮ್ಮದು ಇಮಿಯಾ ಶಿಫ್ಟಲ್ಲಿ ಕೆಲಸ ಮಾಡ್ತೀವಿ. ಸೊ ಇಲ್ಲಿ ನಮ್ಮದು ವರ್ಕ್ ಇರುತ್ತೆ, ಅಲ್ಲಿ ನಮ್ಮದು ಅಗ್ರಿಕಲ್ಚರ್ ಇರುತ್ತೆ.
ಓಕೆ ಓಕೆ ಸರ್. ಅಲ್ಲಿ ಅಲ್ಲಿ ಏನೇನಾಗ್ತಾ ಇದೆ ಒಳಗಡೆ ಅಂತ ನೀವು ಇಲ್ಲೇ ಕುತ್ಕೊಂಡು ನೋಡ್ತೀರಾ ಕೆಲಸ ಮಾಡ್ತಾ?
ಸೊ ಇಲ್ಲೇ ಕೂತ್ಕೊಂಡು ಎಲ್ಲ ಮಾನಿಟ್ರ್ ಮಾಡ್ತೀವಿ. ಹೌದು ಹೌದೌದು.
ಓಕೆ ಸರ್. ಇದು ನೀವು ಉಳ್ಕೊಳ್ಳೋ ಅಂಥ ಮನೆ,
ಇದು ಇದು ಆಫೀಸ್ ರೂಮು.
ಇದು ಆಫೀಸ್ ರೂಮು ಮತ್ತು ನೀವು ಉಳ್ಕೊಳ್ಳೋವಂಥ ಜಾಗ.
ಹೌದು, ಅದು ಹೌದು, ಹಾಂ, ಹೌದು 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 ಹೌದು, ನಾರ್ಮಲ್ ಆಗೈತಿ.
ಅದು ಆಲೆ ಮನೆ, ಅದು ಅರಮನೆ, ಇದು ನಾರ್ಮಲ್ ರೂಮ್ ಅಲ್ವಾ? ನೀವು ಕೆಲಸ ಮಾಡೋ ಜಾಗನ ಅರಮನೆ ಥರ ಇಟ್ಟಿದ್ದೀರಾ, ನೀವು ಇರೋ ಜಾಗ ನಾರ್ಮಲ್ ಆಗಿದೆ. ಇದೇ ಬೇಕಾಗಿರೋದಲ್ವಾ?
ಹೌದು,
ಓಕೆ.
ನಮ್ಮ ಎಂಪ್ಲಾಯೀಸ್ ಚೆನ್ನಾಗಿ ಕೆಲಸ ಮಾಡಿದ್ರೆ ನಾವು ಚೆನ್ನಾಗಿರ್ತೀವಿ, ನಾವು ಅವ್ರಿಗೆ ಪೇಮೆಂಟ್ ಚೆನ್ನಾಗಿ ಕೊಡ್ತೀವಿ.
ಹಾಂ ಹಾಂ ಓಕೆ.
ಇದು ಏನಾಗುತ್ತೆ ಅಂದರೆ ಮೇಸನ್ರಿ ವರ್ಕ್ ಜಾಸ್ತಿ ಆಗುತ್ತೆ. ಇದರಲ್ಲಿ ಸ್ಟೀಲ್ ಕಾಂಪೊನೆಂಟು, ಕಾಂಕ್ರೀಟ್ ಕಾಂಪೊನೆಂಟು ಕಡಿಮೆ ಯೂಸ್ ಆಗುತ್ತೆ.
ಹ್ಞೂ
ಸೊ ಆದಷ್ಟು ನಾವು ಸ್ಟೀಲು ಕಾಂಕ್ರೀಟ್ ಎಲ್ಲ ಕಡಿಮೆ ಮಾಡ್ತೀವಿ, ಇಟ್ಟಿಗೆಯಲ್ಲೇ ನಾವು ಬಿಲ್ಡಿಂಗ್ ಲೋಡ್ ಬೇರಿಂಗ್ ಸ್ಟ್ರಕ್ಚರ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ.
ಓಕೆ.
ಸೊ ಇದು ನಮಗೆ ಕಾಸ್ಟ್ ಎಫೆಕ್ಟಿವ್ ಆಗಿದೆ,
ಹ್ಞೂ
ಲೈಫ್ ಇದೆ, ಆಯುಷ್ ಜಾಸ್ತಿ ಈ ಬಿಲ್ಡಿಂಗಿಗೆ.
ಓಕೆ.
ಆಮೇಲೆ ಹಾಂ ಪಿಲ್ಲರ್ ಇಲ್ಲ, ಇದು ಇದಕ್ಕೆ ಪಿಲ್ಲರ್ ಅವಶ್ಯಕತೆ ಇಲ್ಲ.
ಪಿಲ್ಲರ್ ಇಲ್ಲ ಅಲ್ವಾ? ಪಿಲ್ಲರ್ ಇಲ್ಲ
ಎರಡು ಸ್ಟೋರಿ ಬಿಲ್ಡಿಂಗು ಕಟ್ಬೋದು ನಾವು ವಿತೌಟ್ ಪಿಲ್ಲರು.
ಅಲ್ಲ ಸರ್, ಪಿಲ್ಲರ್ ಇಲ್ಲದೆ ಈಗೆಲ್ಲ ಪಿಲ್ಲರಿಂದನೇ ಕಟ್ತಾರೆ ತಾನೆ ಕಾಂಕ್ರೀಟ್ ಮನೆಗಳು?
ಹೌದು, ಅವರು ಈಗ ಏನಾಗಿದೆ ಅಂದರೆ ಜನಕ್ಕೆ ಸೈಂಟಿಫಿಕ್ ಆಗಿ ಅಪ್ರೋಚ್ ಬರ್ತಾ ಇಲ್ಲ. ಅವ್ರು ಹೋಗ್ತಾರೆ ಒಂದು ಇಂಜಿನಿಯರ್ಗೆ ಈ ಥರ ಹಾಕಪ್ಪ, ಇಷ್ಟು ಪಿಲ್ಲರ್ ಹಾಕಪ್ಪ ಅಂತ ಬರ್ತಾರೆ. ಬಟ್ ಅದು ನೆಸೆಸಿಟಿ ಇದೆಯಾ ಇಲ್ವಾ, ನಮ್ಮದು ಯಾವ ಥರ ಝೋನು ನಮ್ಮದು, ನಮ್ಗೆ ಇಲ್ಲಿ ಅರ್ತ್ಕ್ವೇಕ್ ಆಗುತ್ತಾ ಇಲ್ವಾ, ನಮ್ಮದು ಬಿಲ್ಡಿಂಗ್ ಸ್ಟೆಬಿಲಿಟಿ ಹೆಂಗಿದೆ, ಎಷ್ಟು ಸ್ಟ್ರೆಂತ್ ಇದೆ, ಎಷ್ಟು ಲೋಡ್ ಕೆಪಾಸಿಟಿ ಹೋಲ್ಡ್ ಮಾಡ್ಬೋದು ಅದು ವಿತೌಟ್ ಪಿಲ್ಲರು, ಅದೆಲ್ಲ ಏನು ಥಿಂಕೇ ಮಾಡಲ್ಲ.
ಹ್ಞೂ ಓಕೆ.
ಯಾರೋ ಒಬ್ಬರು ಮೇಸ್ತ್ರಿಗೆ ಕೊಡ್ತಾ ಇರ್ತಾರೆ, ಕಟ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ.
ಹಾಂ ಹಾಂ
ಇದೇನಂದರೆ ಇದು ಎನ್ವಿರಾನ್ಮೆಂಟ್ ಫ್ರೆಂಡ್ಲಿ, ಇದು ಇದು ಲೋಡ್ ಬೇರಿಂಗ್ ಸ್ಟ್ರಕ್ಚರು.
ಹಾಂ ಹಾಂ ಹಾಂ
ಇದು ನಾವು ಎರಡು ಸ್ಟೋರಿ ಬಿಲ್ಡಿಂಗ್ ಕಟ್ಬೋದು ವಿತೌಟ್ ಪಿಲ್ಲರ್.
Without pillar.
ಇಲ್ಲಿ ಏನಾಗುತ್ತೆ ಅಂದರೆ ನಮಗೆ iron cost, concrete cost save ಆಗುತ್ತೆ.
ಹಾಂ ಹಾಂ ಓಕೆ. ಒಟ್ಟಿನಲ್ಲಿ ಈ ಒಂದು ಮನೆ ಕಟ್ಟೋದಕ್ಕೆ, ಈ ಇಷ್ಟು ಭಾಗ ಗೋಡೆ ಕಟ್ಟೋದಕ್ಕೆ ನಮಗೆ ಕಡಿಮೆ ಆಗಿದೆಯಾ?
ಹಾಂ, ಕಡಿಮೆ ಆಗಿದೆ, ಕಡಿಮೆ ಆಗಿದೆ.
ಆ ಒಂದು ಗೋಡೆಗಿಂತ ಈ ಗೋಡೆ ಕಡಿಮೆ ಆಗಿದೆಯಾ? ಹಾಂ ಹಾಂ
ಪ್ಲಾಸ್ಟ್ರಿಂಗ್ ಇಲ್ಲ, ಮುಂದೆ ಪ್ಲಾಸ್ಟ್ರಿಂಗ್ ಇಲ್ಲ, ಹಿಂದೆ ಪ್ಲಾಸ್ಟ್ರಿಂಗ್ ಇಲ್ಲ.
ಓಕೆ.
ಇವಾಗ ಲೇಬರ್ ಕಾಸ್ಟೇ ಜಾಸ್ತಿ ಆಗ್ಬಿಟ್ಟಿದೆ. ಇಷ್ಟು ಪ್ಲಾಸ್ಟ್ರಿಂಗ್ ಮಾಡಬೇಕು ಅಂದರೆ ಮಿನಿಮಮ್ ಅವನಿಗೆ ಒಂದು ವಾರ ಬೇಕು.
ಹಾಂ ಹಾಂ
ಇಬ್ಬರು ಇಬ್ಬರು ಲೇಬರ್ಸ್ಗೆ ನಾಲ್ಕೈದು ದಿನ ಅಂತೂ ಬೇಕು.
ಓಕೆ.
ಅವರು ಪ್ಲಾಸ್ಟ್ರಿಂಗ್ ಮಾಡಬೇಕು, ಆಮೇಲೆ ಪಟ್ಟಿ ಹೊಡಿಬೇಕು, ಪುಟ್ಟಿ ಹೊಡಿಬೇಕು, ಅದಾದಮೇಲೆ ಪೇಂಟ್ ಹೊಡಿಬೇಕು, ಅವೆಲ್ಲ ಅವಾಯ್ಡ್ ಆಯ್ತಲ್ಲ ನಿಮಗೆ. ಸೊ ಇಲ್ಲಿ construction cost thirty percent reduce ಆಯ್ತಲ್ಲ ನಿಮಗೆ.
ಹ್ಞೂ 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 ಹೌದು.
ಕನ್ಸ್ಟ್ರಕ್ಷನ್ ಕಾಸ್ಟು ರೆಡ್ಯೂಸ್ ಆಯಿತು, ಲೇಬರ್ ಕಾಸ್ಟು ರೆಡ್ಯೂಸ್ ಆಯಿತು.
ಓಕೆ. ಮತ್ತು ಈ ಬೇಸ್ ಮಟ್ಟ ಎಷ್ಟು ತೆಗ್ದಿದ್ದೀರಾ ಸರ್?
ಸರ್, ಇದು ಆ್ಯಕ್ಚುಲಿ ಒಂದು ಇದ್ರ ಕೆಳಗಡೆ ಎರಡೇ ಎರಡು ಎರಡು ಕಲ್ಲು ದಿಂಡುಗಲ್ಲಿದೆ ಅಷ್ಟೇ, ಎರಡು ದಿಂಡುಗಲ್ಲಿದೆ ಅಷ್ಟೇ.
ಎರಡು ದಿಂಡುಗಲ್ಲು. ಹಾಂ ಹಾಂ ಓಕೆ.
ಇಲ್ಲೇನು ಜಾಸ್ತಿ ತೆಗ್ಸಿಲ್ಲ. ಹಿಂದೆಗಡೆ ಎರಡು ಸ್ಟೋರಿ ಇದೆಯಲ್ಲ, ಅದರಲ್ಲಿ ನಾವು ಮೂರು ಕಲ್ಲು ತೆಗ್ಸಿದ್ದೀವಿ, ಮೂರು ಕಲ್ಲು.
ಹಾಂ, ಮೂರು ಕಲ್ಲು. ಓಕೆ.
ಅದ್ರ ಮೇಲೆ ಪ್ಲಿಂತ್ ಹಾಕಿದ್ದೀವಿ ಇಲ್ಲಿ.
ಹಾಂ ಹಾಂ ಇದು
ಹಾಂ, ಪ್ಲಿಂತ್ ಪ್ಲಿಂತು
ಹ್ಞೂ ಹ್ಞೂ ಓಕೆ.
ಏನಾಗುತ್ತೆ ಅಂದರೆ, ಒಂದು ಸ್ವಲ್ಪ ಏನಾದರೂ ಅಂಡರ್ಗ್ರೌಂಡು ವಾಟರ್ ಏನಾದರೂ ಕಡಿಮೆ ಆಯಿತು ಅಂದರೆ ಒಂದು ಕಡೆ ಸಿಂಕೇಜ್ ಆಗ ಇರುತ್ತೆ.
ಹಾಂ ಹಾಂ
ಸಿಂಕ್ ಆದಾಗ ಏನಾಗುತ್ತೆ, ಪ್ಲಿಂತ್ ಮೇಲೆ ಲೋಡ್ ಕೂತ್ಕೊಳ್ಳುತ್ತೆ.
ಓಕೆ.
ಆಗ ಯೂನಿಫಾರ್ಮ್ ಆಗಿ ಡಿಸ್ಟ್ರಿಬ್ಯೂಟ್ ಆಗುತ್ತೆ. ಸೊ ಅಲ್ಲಲ್ಲಿ ಕ್ರ್ಯಾಕ್ಸ್ ಬರೋದನ್ನ ಅವಾಯ್ಡ್ ಆಗುತ್ತೆ.
ಹಾಂ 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 ಸರ್. ಅಂದರೆ ಈ ಗೋಡೆ ಕ್ರ್ಯಾಕ್ಸ್ ಬರೋದು ಅನುಮಾನ ಇದೆ ಅಲ್ವಾ?
ಕ್ರ್ಯಾಕ್ಸ್ ಬರೋ ಚಾನ್ಸಸ್ ಇರುತ್ತೆ ಇರುತ್ತೆ ಬಟ್ ಇದರಲ್ಲಿ ಕ್ಯೂರಿಂಗ್ ಮಾಡಿದಷ್ಟು ನಿಮಗೆ ಕ್ರ್ಯಾಕ್ಸ್ ಬರೋಲ್ಲ.
ಹೇಗೆ ಇರುತ್ತೆ? ಓಕೆ. ಇದಕ್ಕೂ ಕ್ಯೂರಿಂಗ್ ಯಾವ ರೀತಿ ಮಾಡ್ತಾರೆ?
ಇದು ಇಟ್ಟಿಗೆನೇ ಕ್ಯೂರ್ ಆಗಿರುತ್ತೆ.
ಹಾಂ ಹಾಂ
ಪ್ಲಸ್ ನಾವು ಒಂದು ಇಟ್ಟಿಗೆಗೆ ಒಂದು ಇಟ್ಟಿಗೆ ಮಧ್ಯದಲ್ಲಿ ಹಾಕ್ತೀವಲ್ಲ, ಈ ಕಾಂಪೊನೆಂಟು ನಾವು ಏನು ಇಟ್ಟಿಗೆ ಮಾಡಬೇಕಾಗಿ ಹಾಕಿರ್ತೀವೋ ಸೇಮ್ ಕಾಂಪೋಸಿಷನ್ ಇದು.
ಹ್ಞೂ
ಸೊ ಅದಾದಮೇಲೆ ಪಾಯಿಂಟಿಂಗ್ ಅಂತ ಮಾಡಿರ್ತಾರೆ ಇದು.
ಹ್ಞೂ ಹ್ಞೂ ಓಕೆ. ಅಲ್ಲ ಸರ್, ಈಗ ಇಟ್ಟಿಗೆ ಕೂರ್ಸೋದಕ್ಕೆ ಮಣ್ಣನ್ನೇ ಬಳಸಿದ್ದೀರಾ?
ಹ್ಞೂ, ಇದು ಮಣ್ಣೆ.
ಹಾಂ, ಅದೇ ಮಣ್ಣನ್ನೇ ಬಳಸಿದ್ದೀರಾ,
ಇಟ್ಟಿಗೆ ಮಾಡೋಕ್ಕೆ ನಾವು ಏನು ಕಾಂಪೋಸಿಷನಲ್ಲಿ ಮಣ್ಣು ಮರಳು ಯೂಸ್ ಮಾಡಿದ್ದೀವೋ ಅದೇ ಕಾಂಪೋಸಿಷನ್ನೇ ಇಲ್ಲೇ ಹಾಕಿ ನಾವು ಇದು ಮಾಡಿರ್ತೀವಿ.
ಸಿಮೆಂಟ್ ಹಾಕಿಲ್ಲ.
ಸಿಮೆಂಟ್ ಹಾಕಿಲ್ಲ ನಾವು.
ನೋಡಿ, ಇಟ್ಟಿಗೆ ಕೂರ್ಸೋದಕ್ಕೂ ಸಿಮೆಂಟ್ ಹಾಕಿಲ್ಲ.
ಇಲ್ಲ ಇಲ್ಲ, ಇದು ಬ್ರೀತಬಲ್, ಇದು ಉಸಿರಾಡುತ್ತಿದು.
ಹ್ಞೂ ಹ್ಞೂ ಓಕೆ. ಹಾಂ ಹಾಂ ಓಕೆ.
ಹಳೆ ಕಾಲದಲ್ಲಿ ಮಣ್ಣಿನ ಮನೆ ಉಸಿರಾಡುತ್ತೆ ಅಂತ ಹೇಳ್ತಿದ್ರಲ್ಲ, ಆ ಥರ ಇದು ಉಸಿರಾಡುತ್ತೆ ಇದು.
ಹಾಂ ಹಾಂ ಓಕೆ. ಇದು ಗೊತ್ತಾಯಿತು.
ಅಂದರೆ ಏರ್ ಹೋಗುತ್ತೆ ಅಂತ ಅಲ್ಲ, ಸೊ ಅದು ಏರ್ನ ಅಬ್ಸರ್ವ್ ಮಾಡ್ಕೊಳ್ಳೋದು, ರಿಲೀಸ್ ಮಾಡೋದು ಮಾಡುತ್ತೆ ಇದು.
ಹಾಂ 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 ಓಕೆ. ಇದು ಬೇಕೇ ಬೇಕಾಗಿತ್ತಲ್ಲ ಸಿಮೆಂಟ್.
ಅದು ಜಸ್ಟ್ ಒಂದು ಪಟ್ಟಿ ಮಾಡ್ಕೊಂಡಿದ್ದೀವಿ, ಒಂದು ಸ್ವಲ್ಪ ಚೆನ್ನಾಗಿ ಕಾಣಿಸ್ಲಿ ಅಂತ ಅಷ್ಟೆ.
ಹಾಂ ಹಾಂ ಓಕೆ ಸರ್. ಅತಿ ಕಡಿಮೆ ಎಷ್ಟು ಬೇಕೋ ಅಷ್ಟು ಮಾತ್ರ ಸಿಮೆಂಟ್ ಬಳಸಿರುವಂಥ ಮನೆ.
ಹೌದು ಹೌದು ಹೌದು. ನಮ್ಮ ದೇವಸ್ಥಾನ ಇದೆ, ಬನ್ನಿ ಅದನ್ನು ನೋಡಿಕೊಂಡು ಒಳಗಡೆ ಹೋಗೋಣ.
ದೇವಸ್ಥಾನಕ್ಕೆ ಪೇಂಟ್ ಎಲ್ಲ ಮಾಡಿದ್ದೀರಾ?
ಇದು ಹೊಸದಾಗಿ ಕನ್ಸ್ಟ್ರಕ್ಷನ್ ಮಾಡಿದ್ದು.
ಹಾಂ ಹಾಂ
ಇದು ಆ್ಯಕ್ಚುಲಿ ಆರುನೂರು ಏಳ್ನೂರು ವರ್ಷ ಹಳೆಯದು, ಇದು ತಲಕಾಡಿಗಿಂತ ಹಳೆಯದು.
ಓಕೆ. ಹಾಂ ಹಾಂ
ಸೊ ಇದು ಸ್ತೂಪಕಂಬ ಅಂತ ಇದೇ ಜಾಗದಲ್ಲಿ ಇತ್ತು.
ಓ
ಸೊ ಇಲ್ಲಿ ಒಂದು ಟೆಂಪಲ್ ಹಳೆಯ ಕಾಲದಲ್ಲಿ ಇತ್ತು ಅಂತ ನಮ್ಮ ತಾತ ಅವರೆಲ್ಲ ಹೇಳ್ತಾಯಿದ್ರು. ಸೊ ಅವ ಇವಾಗ ನಾವು ಇಲ್ಲಿ ಬಂದಮೇಲೆ ನಮಗೆ ಈ ಡಿವೈನಿಟಿ ಪ್ರೆಸೆನ್ಸು ಒಂದು ಸ್ವಲ್ಪ ಗೊತ್ತಾಯಿತು.
ಹಾಂ ಹಾಂ ಓಕೆ.
ಅದರಿಂದ ನಾವು ಇಲ್ಲಿ ನಾವು ಟೆಂಪಲ್ ಕನ್ಸ್ಟ್ರಕ್ಷನ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಾವು ಅರ್ಸ್ಕೊಂಡ್ಮೇಲೆ ನಮ್ಮದೆಲ್ಲ ಸುಸೂತ್ರವಾಗಿ ಆಯಿತು.
ಹಾಂ ಹಾಂ ಅವಾಗೊಂದು ದೇವಸ್ಥಾನ ಇಲ್ಲಿತ್ತು ಅನ್ನೋದಕ್ಕೆ ಸಾಕ್ಷಿ ಇದೆ ಅಂತ ನೀವು ತಿಳ್ಕೊಂಡು ಇಲ್ಲಿ ಪುನಃ ದೇವಸ್ಥಾನ ನಿರ್ಮಿಸಿದ್ದೀರಾ.
ಹೌದು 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 ಹೌದು.
ಹಾಂ ಹಾಂ ಓಕೆ.
ಇದು ನಂದೀಶ್ವರ ಅಂತ ಶಿವನ್ ಟೆಂಪಲ್ಲು.
ಹಾಂ ಹಾಂ
ಜುಲೈ ಮೂರನೇ ತಾರೀಕು ಇನಾಗ್ರೇಷನ್ನು, ಪ್ರಾಣ ಪ್ರತಿಷ್ಠಾಪನೆ ಆಗುತ್ತೆ.
ಹಾಂ ಹಾಂ ಓಕೆ.
ಅಲ್ಲಿ ನೀವು ಒಳಗಡೆ ನೋಡಿದ್ರಲ್ಲ, ಅಲ್ಲಿ ಧಾನ್ಯವಾಸದಲ್ಲಿ ಇದೆ ಐಡಲ್ಸ್ ಎಲ್ಲ ಒಳಗಡೆ ಧಾನ್ಯವಾಸ ಮಾಡ್ತಾ ಇದೆ.
ಹಾಂ ಹಾಂ ಓಕೆ. ಹಾಂ.
ಜಲವಾಸ ಮುಗೀತು. ಈ ಮೂರನೇ ತಾರೀಕು ನಮ್ಮದು ಇಲ್ಲಿ ಪ್ರಾಣ ಪ್ರತಿಷ್ಠಾಪನೆಗೆ ಬರುತ್ತೆ.
ಓ, ಪ್ರಾಣ ಪ್ರತಿಷ್ಠಾಪನೆ ಮಾಡೋಕ್ಕೂ ಮುಂಚೆ ಧಾನ್ಯವಾಸ, ಜಲವಾಸ.
ಜಲ ಜಲವಾಸ ಆಯಿತು, ಧಾನ್ಯವಾಸ ಆಯಿತು, ಆಮೇಲೆ ಅಷ್ಟಬಂಧನ ಅಂತ ಬರುತ್ತೆ. ಅದಾದಮೇಲೆ ಹದಿನೇಳು ಪೂಜೆಗಳಿರುತ್ತೆ. ಅದರಿಂದ ಇಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಆಗುತ್ತೆ.
ಓಕೆ.
ಸೊ ಅದು ಒಂದು ಟೆಂಪಲ್ಗೆ ಸ್ಪೆಸಿಫಿಕ್ ಪ್ರೊಸೀಜರ್ಸ್ ಇದೆ.
ಹಾಂ ಹಾಂ ಇಲ್ಲಿರುವಂಥದ್ದು ಕೆತ್ತನೆಗಳು ಹಳೆ ಕಾಲದ ದೇವಾಲಯಗಳಲ್ಲಿ ನೋಡ್ತೀವಲ್ಲ, ಅದೇ ರೀತಿಯಾಗಿ ಇದು ಕೂಡ ಹಳೆ ಕಾಲದ್ದು ಏಳ್ನೂರು ವರ್ಷದ್ದು.
ಹಾಂ, ಹೌದೌದು ಹೌದೌದು ಹೌದು. ಆ ಕಂಬನ ನಾವು ಯಾವುದು ಡಿಸ್ಟರ್ಬ್ ಮಾಡಿಲ್ಲ, ಅದು ಹೆಂಗಿದೆಯೋ ಹಂಗೆ ಇದೆ
ಹಾಂ ಹಾಂ ಓಕೆ ಸರ್, ಓಕೆ. ಇದು ಯಾರ ಕಾಲದ್ದು? ಹೊಯ್ಸಳ ಕಾಲದ್ದ, ಚೋಳರ ಕಾಲದ್ದ?
ಸರ್. ಇದು ತಲಕಾಡಿಗಿಂತ ಮುಂಚೆದು ಅನಿಸುತ್ತೆ.
ಹಾಂ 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 ಓಕೆ.
ಅಲ್ಲೆಲ್ಲ ಬಿಳಿ ಕಲ್ಲು ನೋಡ್ಬೋದು ನೀವು, ಟೆಂಪಲ್ ಕನ್ಸ್ಟ್ರಕ್ಷನ್ ಎಲ್ಲ ಬಿಳಿ ಕಲ್ಲು, ಕರಿ ಕಲ್ಲೆಲ್ಲ ಅದಕ್ಕಿಂತ ಹಳೇದು.
ಹ್ಞೂ ಓಕೆ. ಓ, ಅದಕ್ಕಿಂತ ಹಳೆಯದು.
ನಾವು ಅಂದ್ಕೊಂಡಿರೋ ಪ್ರಕಾರ ಒಂದು ನಾನ್ನೂರು ಐನೂರು ವರ್ಷ ಅಂತೂ ಹಳೇದೆ.
ಹ್ಞೂ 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 ಓಕೆ ಸರ್.
ಸೊ ಇದು ಟೆಂಪಲ್ಲು, ನೀವು ಹೋಗಿ ಹೋಗಿ ಹೋಗಿ
ಹೋಗ್ಬೋದಾ ಒಳಗಡೆ? ಇಲ್ಲಿ ಪ್ರತಿಷ್ಠಾಪನೆ ಆಗುತ್ತೆ
ಇಲ್ಲಿ. ಹೌದು ಹೌದು
ಶಿವನ ಮೂರ್ತಿನ ಸರ್?
ಹೌದು, ಲಿಂಗ ಲಿಂಗ
ಓಕೆ, ಲಿಂಗು. ಎದುರುಗಡೆ ಬಸವಣ್ಣ ಬರುತ್ತೆ.
ಬಸವಣ್ಣ ಬರುತ್ತೆ, ಇಲ್ಲಿ ಬಸವಣ್ಣ ಬರುತ್ತೆ.
ಹಾಂ ಹಾಂ ಓಕೆ. ನೋಡಿ ಸರ್, ಎಷ್ಟು ತಂಪಾಗಿದೆ ಒಳಗಡೆ.
ಹೌದು ಹೌದು. ಇಲ್ಲಿ ಬಂದರೆ ಡಿವೈನಿಟಿ ಫೀಲ್ ಆಗಬೇಕಲ್ಲ ಜನಕ್ಕೆ.
ಹಾಂ ಹಾಂ
So environment friendly, so Kerala style.
okay. ಹಾಂ, ಅದೇ ಪಿರಮಿಡ್ ಡಿವ್ ಡಿವೈನಿಟಿಗೆ ಇದೇ ಒಂದು.
ಹೌದು, ಪಿರಮಿಡ್ ಥರ. ಹೌದು, ಲಿಂಗದ ತಲೆ ಮೇಲಿಂದ ಕಾಸ್ಮಿಕ್ ಎನರ್ಜಿಗೆ ಈಥರ್ಗೆ ಕನೆಕ್ಟಿವಿಟಿ ಆಗುತ್ತೆ.
ಹಾಂ ಹಾಂ ಓಕೆ.
ಸೊ ಪ್ರಾಣ ಪ್ರತಿಷ್ಠಾಪನೆ ಆದಮೇಲೆ ಅಲ್ಲಿಂದ ಎನರ್ಜಿ ಹೋಗುತ್ತೆ, ಅದು ಹೋಗಿ ಬ್ರಹ್ಮಾಂಡಕ್ಕೆ ಕನೆಕ್ಟಿವಿಟಿ ಆಗುತ್ತೆ.
ಹ್ಞೂ ಹ್ಞೂ ಓಕೆ. ಓಕೆ. ಇಲ್ಲಿ ಶಿವದ ಲಿಂಗ, ಇಲ್ಲಿ ಪಿರಮಿಡ್.
ಹಾಂ ಹೌದು, ಅಲ್ಲಿಂದ ಅಲ್ಲಿಂದ ಬ್ರಹ್ಮಾಂಡಕ್ಕೆ ಹೋಗುತ್ತೆ.
ಇಲ್ಲಿಂದ ಶಕ್ತಿ ಅಲ್ಲಿಗೆ ಹೋಗಿ ಅಲ್ಲಿಂದ ಹೊರಗಡೆ ಹೋಗುತ್ತೆ. ಓಕೆ.
ಸೊ ಅಂತ ನಂಬಿಕೆ ಇದೆ.
ಹಾಂ, ಇರ್ಬೋದು ಸರ್. ಪ್ರಕೃತಿಲಿ ಏನೇನಾಗುತ್ತೆ ಅವೆಲ್ಲ ಮನುಷ್ಯನಿಗೆ ಗೊತ್ತಿಲ್ಲ.
ಹೌದು
ರಾತ್ರಿ ಹೊತ್ತು ಏನಾಗುತ್ತೆ ಅಂತ ಮನುಷ್ಯನಿಗೆ ಏನು ಗೊತ್ತಿರುತ್ತೆ, ಮನುಷ್ಯ ಮನಗಿರ್ತಾನೆ.
ಹೌದು ಹೌದು
ರಾತ್ರಿ ಹೊತ್ತು ಸುಮಾರು ವಿಚಾರಗಳು ನಡೆಯುತ್ತೆ, ನಮಗೆ ಗೊತ್ತಿರಲ್ಲ.
ಹೌದು ಹೌದು. ಎಲ್ಲ ನಾವು ನಾವು ಒಂದು ಹೆಜ್ಜೆ ಇಡಬೇಕಂದ್ರೂ ಎಲ್ಲ ಪೂರ್ವ ನಿರ್ಧಾರಿತ.
ಹೌದು
ಸೊ ನಾವು ಏನೇ ಮಾಡಬೇಕು ಅಂದರೂ ಎಲ್ಲ ದೈವ ಬಲ ಇರಬೇಕು.
ಹೌದು ಸರ್, ಹೌದು. ಇನ್ನು ಬನ್ನಿ ಸರ್, ಮನೆ ಒಳಗೆ ಹೋಗೋಣ.
ಹಾಂ ಹೌದು,
ಓಕೆ, parisara snehi mane.
parisara snehi mane.
ಒಳಗಡೆ ಬಂದರೆ ನಮಗೆ ಹಿಂಗೆ ತಂಪಾಗಬೇಕು. ಹೊರಗಡೆ ಏನಿತ್ತು ವೆದರು ಅದಕ್ಕೂ ಚೇಂಜ್ ಆಗಬೇಕು.
ಹೌದು ಹೌದು ಹೌದು. ನಮ್ಗೆ ಅಲ್ಲಿಗೂ ಇಲ್ಲಿಗೂ ಒಂದು ಏಳೆಂಟು ಡಿಗ್ರಿ ಡಿಫ್ರೆನ್ಸ್ ಇರುತ್ತೆ.
ಏನು ಒಂದು ನಿಮಿಷಕ್ಕೆ ಕ್ಲೈಮೇಟ್ ಚೇಂಜ್.
ಸೊ ಅಲ್ಲಿ ಜನರಲ್ಲಾಗಿ ಮೂವತ್ತ್ಮೂರು ಮೂವತ್ತ್ನಾಲ್ಕು ಇತ್ತು ಅಂದರೆ ಇಲ್ಲಿ ನಮ್ಗೆ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಒಳಗಡೆ ಇರುತ್ತೆ,
ಹ್ಞೂ ಹೌದು, ತಣ್ಣಗಾಗ್ಬಿಡ್ಬೇಕು ಬಂದ ತಕ್ಷಣ.
ತಣ್ಣಗಾಗತ್ತೆ.
ಓಕೆ, ಮೇಲುಗಡೆ ತಾರಸಿ ಬೇಕಾದ್ರೆ ಹಾಕಿಸ್ಬೋದು, ಆದರೆ ತಾರಸಿ ಹಾಕಿದ್ರೆ ತಂಪಾಗಲ್ಲ.
ಹಾಂ, ಹೌದು ಹೌದು.
ಈ ರೀತಿ ಹಂಚು ಹಾಕಿದ್ರೇ
ಅಲ್ಲ, ತಾರಸಿ ಹಾಕಿದ್ರು ತಂಪಾಗತ್ತೆ, ತಾರಸಿ ಕಾಸ್ಟ್ಲಿ.
ಕಾಸ್ಟ್ಲಿನೂ ಇರ್ಬುತ್ ಇರುತ್ತೆ ಮತ್ತು ಹೈಟಲ್ಲಿ ಇರುತ್ತೆ ಸರ್.
ಹೈಟು ಅದು ಹನ್ನೆರಡು ಅಡಿ ಇರುತ್ತೆ.
ಹಾಂ ಅಲ್ವಾ?
ಜನರಲ್ಲಾಗಿ ಬೆಂಗಳೂರಲ್ಲಿ ಮನೆ ಕಟ್ಟೋದೆಲ್ಲ ಹನ್ನೊಂದು ಹನ್ನೊಂದು ಅಡಿ, ಹನ್ನೊಂದುವರೆ ಅಡಿನೇ ಮ್ಯಾಕ್ಸಿಮಮ್ ಹಾಕೋದು. ಅಪಾರ್ಟ್ಮೆಂಟ್ಗೆ ಹೋದರೆ ಹತ್ತು ಮುಕ್ಕಾಲು ಅಡಿ.
ಹ್ಞೂ
ಇಲ್ಲೆಲ್ಲ ನಮ್ಗೆ ಇದು ಹದಿನಾಲ್ಕು ಅಡಿ ಇದೆ.
ಓಕೆ.
ಇದು ಹನ್ನೆ ಈ ಕಡೆ ಹನ್ನೆರಡು ಅಡಿ ಇದೆ, ಆ ಕಡೆ ಇಪ್ಪತ್ತು ಇಪ್ಪತ್ತು ಅಡಿ ಇದೆ.
ಹಾಂ ಹಾಂ
ಸೊ ಅದರಿಂದ ನಮಗೆ ಏರ್ ಫ್ಲೋ ಚೆನ್ನಾಗಿರುತ್ತೆ, ನಮಗೆ ತಂಪಾಗಿರುತ್ತೆ.
ಏರ್ ಫ್ಲೋ ಚೆನ್ನಾಗಾಗುತ್ತೆ, ಒಳಗಡೆ ತಣ್ಣಗಾಗುತ್ತೆ. ಹೌದು. ಅದೇ ನೀವು ಹದಿನೈದು ಅಡಿಗೆ ಎಷ್ಟು ತಾರಸಿ ಹಾಕ್ತೀವಲ್ಲ ಅಲ್ಲಿಗೆ ಹಾಕಿದ್ರೆ ಏರ್ ಫ್ಲೋ ತುಂಬ ಚೆನ್ನಾಗಿ ಆಗಲ್ಲ, ಆವಾಗ ಸೆಕೆ ಆಗುತ್ತೆ.
ಹ್ಞೂ ಹನ್ನೊಂದು ಅಡಿಗೆ ಆಗಲ್ಲ, ಸೆಕೆ ಆಗುತ್ತೆ.
ಆವಾಗ ಇದೇ ಇಟ್ಕೆಲಿ ಕಟ್ಟಿದ್ರು ಸೆಕೆ ಆಗೇ ಆಗುತ್ತೆ.
ಹೌದು, ಆಗುತ್ತೆ.
ಓಕೆ.
ಆದರೆ ಕಂಪ್ಯಾರಿಟಿವ್ಲಿ ಕಡಿಮೆ ಇರುತ್ತೆ.
ಹಾಂ, ಕಂಪ್ಯಾರಿಟಿವ್ಲಿ ಬೇರೆ ಮನೆಗೆ ಹೋಲ್ಸಿದ್ರೆ, ನಾವು ಕಾಂಕ್ರೀಟ್ ಮನೆಗೆ ಹೋಲ್ಸಿದ್ರೆ ತುಂಬ ಕಡಿಮೆ ಇರುತ್ತೆ.
ಹಾಂ, ಹೌದು, ತುಂಬ ಕಡಿಮೆ ಇರುತ್ತೆ.
ಆದರೆ ಇದಕ್ಕೂ ಮತ್ತೆ ತಾರ್ಸಿಗೂ ಹೋಲ್ಸಿದ್ರೆ ಇದು ತುಂಬ ತಂಪು ಸರ್.
ಹೌದು ಹೌದು.
ಮತ್ತೆ ಏನು ಸರ್ ಇದು ತುಂಬ ಜನರು ಅಂದ್ಕೊಂಡಿರ್ತಾರೆ, ಈ ರೀತಿ ದೊಡ್ಡ ಮನೆ, ಮಣ್ಣಿನ ಗೋಡೆ, ಈ ರೀತಿ ಹೆಂಚು, ಈ ರೀತಿ ವಾತಾವರಣ ಇರಬೇಕು, parisara snehi mane ಇರಬೇಕು ಅಂತ.
ಹ್ಞೂ ಹ್ಞೂ ಹಾಂ, ಹೌದು
ಆದರೆ ನೀವು ಆಲೆ ಮನೆಗೂ ಆ ಥರ ಒಂದು ಟಚ್ ಕೊಟ್ಟಿದ್ದೀರಾ.
ಹೌದು
ಆಲೆ ಮನೆ ಅಂದರೆ ಸುಮ್ಮನೆ ಕಡೆಗಣಿಸ್ಬಿಡ್ತಾರೆ, ಓಪನ್ ಆಗೇ ಮಾಡ್ತಾರೆ ತುಂಬ ಜನ.
ಹೌದು ಹೌದು ಹೌದು. ಈಗ ನಮ್ಮ ಇದು ಆಲೆ ಮನೆ ಒಂದು ನೊಣ ಕಾಣಿಸ್ತಾ ನಿಮಗೆ?
ಇಲ್ಲ,
ಆಲೆ ಮನೆಯಲ್ಲಿ ನಿಮಗೆ ನೊಣ ಕಾಣಿಸ್ಲಿಲ್ಲ ಅಂದರೆ ಅದು ಆಲೆ ಮನೆನಾ?
ಏ ಆಲೆ ಮನೆ ಸರ್ ಇದು ನಮ್ಮ ಮಂಡ್ಯದವ್ರು ಬೇರೆ ಯಾರು ಬಂದು ನೋಡಿದ್ರೆ ಇದು ಆಲೆ ಮನೆ ಎಲ್ಲ ಬಿಡ್ರಿ ಅಂತಾರೆ.
ಹಾಂ ಹಾಂ. ಸೊ ನಾವು ಏನಂದರೆ ನಾವು ವರ್ಲ್ಡ್ ಕ್ಲಾಸ್ ಪ್ರಾಡಕ್ಟ್ನ ಕೊಡಬೇಕು ಅಂದರೆ ನಮ್ಮ ಇನ್ಫ್ರಾಸ್ಟ್ರಕ್ಚರು ಹಂಗೆ ಇರಬೇಕು.
ಹಾಂ ಹಾಂ
ಸೊ ನಾವು ಅಷ್ಟು ನೀಟಾಗಿ ಮಾಡಿ ನಾವು ಬೆಲ್ಲನ ಕೊಡ್ತೀವಿ. ನಮ್ಮದು ಬೆಲ್ಲಕ್ಕೆ ವ್ಯಾಲ್ಯೂ ಕಡಿಮೆ ಇರ್ಬೋದು, ಬಟ್ ಬೆಲ್ಲದ ಹಿಂದೆ ತುಂಬ ಪರಿಶ್ರಮ ಇದೆ. ಸೊ ನಮ್ಮ ಲೇಬರ್ಸ್ಗಳೆಲ್ಲ ತುಂಬ ಕಷ್ಟಪಟ್ಟು, ಅದು ರೈತನೂ ಅಷ್ಟೇ ತುಂಬ ಬೆವರು ಸುರಿಸಿ ತುಂಬ ಸ್ಟ್ರಗಲ್ ಮಾಡಿ ಬೆಳೆದಿರ್ತಾನೆ.
ಓಕೆ. ಹಾಂ ಹಾಂ
ಜನಕ್ಕೆ ಬಾಯಲ್ಲಿ ಸ್ವೀಟ್ ಹಾಕಬೇಕು ಅಂದರೆ ರೈತ ತುಂಬ ಕಷ್ಟಪಟ್ಟಿರ್ತಾನೆ.
ಹೌದು.
ಸೊ ಅದಕ್ಕೆ ಒಳ್ಳೆ ಒಳ್ಳೆ ಬೆಲ್ಲನ ತಗೊಳ್ಳಿ, ಒಳ್ಳೆ ರೈತರನ್ನು ಎನ್ಕರೇಜ್ ಮಾಡಿ, ಅವರು ನಿಮಗೆ ಒಳ್ಳೆ ಬೆಲ್ಲನ ಕೊಡೋಕ್ಕೆ ಟ್ರೈ ಮಾಡ್ತಾರೆ.
ಹ್ಞೂ ಹ್ಞೂ ಇದು ತುಂಬ ಚೆನ್ನಾಗಿದೆ ಮನೆ. ಇದು ಆಲೆ ಮನೆ ಅಂತ ನೀವು ಬಿಟ್ಟರೆ ಮನೆಯಾಗಿ ತುಂಬ ಚೆನ್ನಾಗಿದೆ.
ಹಾಂ, ಹೌದು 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 ಹೌದು.
ಈ ಥರ ಕಲ್ಲಿರ್ಬೋದು, ಆ ಥರ ಗೋಡೆ ಇರ್ಬೋದು, ಈ ಥರ ಹೆಂಚಿರ್ಬೋದು, ಮನೆ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಇದು.
ಮನೆ ಮಾಡ್ಕೋಬೋದು, ಮನೆ ಮಾಡ್ಕೋಬೋದು.
ಹಾಂ
ನಿಮಗೆ ಕಾಸ್ಟೂ ನಿಮಗೆ ಒಂದು ಟ್ವೆಂಟಿ ಪರ್ಸೆಂಟ್ ಕಡಿಮೆ ಆಗುತ್ತೆ, ಕಡಿಮೆ ಆಗುತ್ತೆ.
ಓಕೆ
ಇದರಲ್ಲಿ ನೀವು ಹೆಂಚು ಹಾಕ್ಸ್ಕೊಳಕ್ಕಾಗಲಿಲ್ಲ ಅಂದ್ರೂ ರೂಫಿಂಗು ನೀವು ಶೀಟ್ ಆದರೂ ಹಾಕ್ಸ್ಕೋಬೋದು, ತುಂಬ ಕಡಿಮೆ ಆಗುತ್ತೆ ವೆಚ್ಚದಲ್ಲಿ.
ಓಕೆ.
ಇದು ನೋಡಿ, ಇದು ಎರಡು ಸ್ಟೋರಿ ಇದೆ, ಇಪ್ಪತ್ನಾಲ್ಕು ಅಡಿ ಇದೆ, ಎಲ್ಲೂ ಪಿಲ್ಲರ್ ಹಾಕಿಲ್ಲ, ಎಲ್ಲೂ ಪಿಲ್ಲರ್ ಹಾಕಿಲ್ಲ.
ಹಾಂ ಹಾಂ ಪಿಲ್ಲರ್ ಹಾಕಿಲ್ಲ.
ಇದು ಕಂಪ್ಲೀಟ್ ಲೋಡ್ ಬೇರಿಂಗ್ ಸ್ಟ್ರಕ್ಚರ್ಸ್ ಇವೆಲ್ಲ.
ಹ್ಞೂ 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 ನೋಡಿ ಸರ್, ಇದನ್ನು ಆಲ್ರೆಡಿ ನಾನು ಸುಮ್ಮನೆ ಹಿಂಗೆ ಅಂತ ಇದೆ, ಎಲ್ಲರೂ ಹಿಂಗೆ ಅಲ್ಲಾಡುತ್ತಾ ಅಂತ.
ಹಾಂ ಹಾಂ, ಹೌದು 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 ಹೌದು.
ಎಷ್ಟು ಗಟ್ಟಿಯಾಗಿ ಕೂತಿದೆ ಅಂದರೆ ಸಖತ್ ಗಟ್ಟಿಯಾಗಿ ಕೂತಿದೆ.
ಇದು ಏನಂದರೆ ವೆಂಟಿಲೇಷನ್ನು, ಈಗ ಆಚೆಯಿಂದ ಗಾಳಿ ಬೀಸಲಿ ಅಂತ.
ಹಾಂ ಓಕೆ.
ಧೂಳು ಬರದೇ ಇರಲಿ ಅಂತ ಆಚೆ ಒಂದು ಸ್ಕ್ರೀನ್ ಹಾಕಿದ್ದೀವಿ.
ಹಾಂ ಹಾಂ
ಸೊ ಈ ಆಚೆಯಿಂದ ಗಾಳಿ ಬೀಸಲಿ ಅಂತ ಗ್ರೀನ್ ನೆಟ್ ಹಾಕಿದ್ದೀವಿ.
ಗ್ರೀನ್ ನೆಟ್ ಹಾಕಿದ್ದೀರಾ. ಅದು ಬಿಟ್ಟರೆ ತುಂಬ ಚೆನ್ನಾಗಿ ವೆಂಟಿಲೇಷನ್ ಇರುತ್ತೆ ಮನೆ ಒಳಗಡೆ, ಗಾಳಿ ಚೆನ್ನಾಗಿ ಸರಾಗವಾಗಿ ಬರುತ್ತೆ.
ಅದು ಬಿಟ್ಟರೆ ಏನಿಲ್ಲ. ಹೌದು ಹೌದು. ಹಳ್ಳೀಲಿ ಯಾವಾಗಲೂ ಇದೇ ಥರ ಮನೆ ಇರಬೇಕು.
ಹ್ಞೂ
ಯಾಕಂದರೆ ಹಳ್ಳೀಲಿ ನಾವು ಎಲ್ಲ ಆಧುನಿಕತೆ ಆಧುನಿಕತೆ ಅಂದ್ಬಿಟ್ಟು ಎಲ್ಲ ದಡ್ಡತನಕ್ಕೆ ಹೋಗ್ತಾ ಇದ್ದೀವಿ.
ಓಕೆ.
ಬೆಂಗಳೂರಲ್ಲಿ ಎಲ್ಲ ಕಾಂಕ್ರೀಟ್ ಜಂಗಲ್ಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಏನು ಸೈಂಟಿಫಿಕ್ ಆಗೇ ಇರಲ್ಲ. ನಾವು ಉಸಿರು ಬಿಟ್ಟಿದ್ದನ್ನ ಅದನ್ನೇ ನಾವು ಹಿನ್ನೆಲೆ ಮಾಡ್ತಾ ಇರ್ತೀವಿ.
ಹಾಂ
ಇಲ್ಲಾದರೆ ನಾವು ಆವಾಗ ಆಯುಸ್ ಕಡಿಮೆ ಆಗುತ್ತೆ ಮನುಷ್ಯನಿಗೆ.
ಹಾಂ ಹಾಂ
ಸೊ ನಾವು ಯಾವಾಗಲೂ ಫ್ರೆಶ್ಶು ಆಕ್ಸಿಜನ್ ಯುಕ್ತ ಗಾಳಿನ ಸೇವನೆ ಮಾಡಬೇಕು. ಕ ಇದು ಸಿಟೀಸಲ್ಲಿ ಪೊಲ್ಯೂಷನ್ ಜಾಸ್ತಿ, ವೆಹಿಕಲ್ಸ್ ತುಂಬ ಓಡಾಡೋದ್ರಿಂದ ನಾವು ಎಲ್ಲೋ ರೆಸಿಡೆನ್ಷಿಯಲ್ ಏರಿಯಾಲಿದ್ರೂ ನಾವು ಆ ಕಡೆ ಈ ಕಡೆ ಬರ್ತಾ ಇರೋ ಗಾಳಿಗಳನ್ನ ತೊಗೊಳ್ತಾ ಇರ್ತೀವಿ, carbon dioxide, mono carbon monoxide ಎಲ್ಲ.
ಹೌದು.
ಸೊ ಇಲ್ಲಾದರೆ ನಿಮಗೆ ಫ್ರೆಶ್ ಗಾಳಿ ಅವೈಲಬಲ್ ಇರೋದ್ರಿಂದ, ಅದು ಫ್ರೀಯಾಗಿ ಸಿಗ್ತಾ ಇರೋದ್ರಿಂದ ಜನ ಒಳ್ಳೆ ವೆಂಟಿಲೇಷನ್ ಇರೋವಂಥ ಮನೆಗಳನ್ನ ಕಟ್ಕೊಂಡ್ರೆ, ಸೈಂಟಿಫಿಕ್ ಆಗಿ ಕಟ್ಕೊಂಡ್ರೆ ಇದು ಕಡಿಮೆಗೂ ವೆಚ್ಚ ಇರುತ್ತೆ, ನಿಮ್ಮ ಹೆಲ್ತ್ಗೂ ಬೆನಿಫಿಟ್ ಆಗುತ್ತೆ.
ಹ್ಞೂ ಹೌದು. ಹಾಂ ಹೌದು ಸರ್, ಹೌದು. ಈಗ ರಾತ್ರಿ ಹೊತ್ತು ನಾವು ಫ್ಯಾನ್ ಹಾಕೊತೀವಿ.
ಹ್ಞೂ
ಫ್ಯಾನ್ ನಮ್ಮಿಂದ ಎಷ್ಟು ಅಡಿ ಮೇಲಿರುತ್ತೆ? ಹತ್ತು ಅಡಿ ಮೇಲೆ ಇರುತ್ತಾ ಇಲ್ಲ ಏಳು ಎಂಟು ಅಡಿ ಮೇಲಿರುತ್ತೆ?
ಸರ್ಕ್ಯುಲೇಟ್ ಮಾಡ್ತಾ ಇರುತ್ತೆ.
ಅದು ನಾವು ಬಿಟ್ಟು ಗಾಳಿನ ನಾವೇ ಕುಡಿತಾ ಇರ್ತೀವಿ. ಮತ್ತೆ ಬೇರೆ ಕಡೆ ಧೂಳಿರುತ್ತಲ್ಲ, ಅದನ್ನೆಲ್ಲ ತಗೊಬಂದು ನಮಗೆ.
ಹ್ಞೂ ಆಮೇಲೆ ಇನ್ನೊಂದು, ಮನೇಲಿ ಗುಡ್ ನೈಟು, ಆಲ್ ಔಟ್ ಎಲ್ಲ ಹಾಕೊಂಬಿಟ್ಟಿರ್ತಾರೆ.
ಹ್ಞೂ
ತುಂಬ ಡೆಡ್ಲಿ ಅಂದರೆ ಅದೇ.
ಹೌದು.
ತುಂಬ ನಮಗೆ ಏರಲ್ಲಿ ಪ್ರಾಬ್ಲಮೆಟಿಕ್ ಆಗೋದಂದರೆ ಈ ಫ್ರೇಗ್ನೆನ್ಸು, ಈ ಎಲ್ಲ ರೂಮ್ ಸ್ಪ್ರೇ ಅಂದ್ಬಿಟ್ಟು ಹೊಡಿತಾರಲ್ಲ ಅದು, ಆಮೇಲೆ ಈ ಆಲ್ ಔಟು, ಗುಡ್ ನೈಟು ಇದು ಹಾಕ್ಕೊಂಡು ಬಾಗಿಲೆಲ್ಲ ಮುಚ್ಕೊಂಡ್ಬಿಡ್ತೀರಾ, ಎ ಸಿ ಹಾಕೊಂಡ್ಬಿಡ್ತೀರಾ, ಅಲ್ಲೇ ಸರ್ಕ್ಯುಲೇಟ್ ಆಗಿ ಸರ್ಕ್ಯುಲೇಟ್ ಆಗಿ ಆಯುಸ್ ಕಡಿಮೆ ಆಗುತ್ತೆ,
ಹ್ಞೂ ಹೌದು ಹೌದು. ಹ್ಞೂ ಅದು ನಮ್ಮ ದೇಹದೊಳಗೆ ಹೋಗುತ್ತೆ. ನಾವು ಉಸಿರಾಡಿದ್ರೆ ತಿರ್ಗಾ ಅದನ್ನೇ ಕುಡಿತೀವಿ.
ನಮ್ಮಲ್ಲಿ ಟಾಕ್ಸಿಸಿಟಿ ಇನ್ಕ್ರೀಸ್ ಆಗ್ತಾ ಇರುತ್ತೆ.
ಹಾಂ, ಅದೆಲ್ಲ ಬಿಡಬೇಕು ಅಂತಂದ್ರೆ ಇಷ್ಟು ಎತ್ತರದ ಮನೇಲಿ ಇರಬೇಕು.
ಹೌದು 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 ಹೌದು
ಹಳ್ಳಿಲೆಲ್ಲ ಎತ್ತರದ ಮನೆ ಕಟ್ತಾ ಇದ್ರು ಯಾಕೆ ಹೇಳಿ? ಹೆಂಚು ಗಾಳಿ ಸರಾಗವಾಗಿ ಆಡುತ್ತೆ, ಫ್ಯಾನಿನ ಅವಶ್ಯಕತೆ ಅವಾಗ ಎಲ್ಲಿತ್ತು ಫ್ಯಾನು?
ಹೌದು ಹೌದು.
ಅವೆಲ್ಲ ಏನೂ ಇರಲ್ಲ.
ಆಮೇಲೆ ಈ ಇದು ಕಟ್ಟೋ ಉದ್ದೇಶ ಏನಂದರೆ, ನಮ್ಮದು ಮಂಡ್ಯ, ನಮಗೆ ಮಂಡ್ಯ ಜಿಲ್ಲೆಯಲ್ಲಿ ತುಂಬ ಒಣ ಪ್ರದೇಶಗಳು ಜಾಸ್ತಿ.
ಹ್ಞೂ
ನಮ್ಮದು ಇದೆಲ್ಲ ಬಯಲುಸೀಮೆಗಳು. ಇಲ್ಲಿ ನಮಗೆ ವರ್ಷದಲ್ಲಿ ಇಪ್ಪತ್ತು ದಿನವೂ ಮಳೆ ಬರಲ್ಲ. ಇನ್ನು ಮುನ್ನೂರ ನಲ್ವತ್ತು ದಿನ ಫುಲ್ ಸೆಕೆ, ಹೀಟು.
ಹೌದು
ಅದ್ರಲ್ಲಿ ಒಂದು ನಲ್ವತ್ತು ದಿನ ಮಳೆ ಥರ ಇರುತ್ತೆ, ಒಂದು ಸ್ವಲ್ಪ ಮೋಡ ಹೊಚ್ಕೊಂಡಿರುತ್ತೆ. ಇನ್ನು ಮಿಕ್ಕಿದ ಮುನ್ನೂರು ದಿನಾನೂ ಫುಲ್ಲು ಸೆಕೆ. ಸೆಕೆ ಆದಾಗ ಏನಾಗುತ್ತೆ ಅಂದರೆ ಎಂಪ್ಲಾಯೀಸ್ಗಳಿಗೆ ಕರೆಕ್ಟಾಗಿ ಕೆಲಸ ಮಾಡೋದಕ್ಕಾಗಲ್ಲ, ಅವ್ರಿಗೆ ಇರ್ಸು ಮುರ್ಸು ಸ್ಟಾರ್ಟ್ ಆಗುತ್ತೆ. ಆಗ ಅಯ್ಯೋ ಬಿಟ್ಟರೆ ಸಾಕಪ್ಪ ಮನೆಗೆ ಹೋಗ್ಬಿಡೋಣ ಅಂತ ಇರುತ್ತೆ.
ಹೌದು.
ಇಲ್ಲ ಆದರೆ ಅವರು ಒಂದು ಅರ್ಧ ಗಂಟೆ ಆದರೂ ಪರವಾಗಿಲ್ಲ, ನಿಧಾನಕ್ಕೆ ಸಾವಕಾಶವಾಗಿ ಮಾಡ್ಕೊಂಡು ಹೋಗ್ತಾರೆ. ಸೊ ಅವ್ರಿಗೂ ಇದು ವಿನ್ ವಿನ್ ಸಿಚುಯೇಷನ್ನು, ನಮಗೂ ವಿನ್ ವಿನ್ ಸಿಚುಯೇಷನ್ನು, ಅವರು ವಿನ್ ವಿನ್ ಸಿಚುಯೇಷನ್ನು.
ಹಾಂ ಸರ್. ಹ್ಞೂ ಹ್ಞೂ ಹೌದು
ಆಮೇಲೆ ಅವ್ರಿಗೂ ನಾವು ಒಳ್ಳೆ ಕಡೆ ಕೆಲಸ ಮಾಡ್ತಾಯಿದ್ದೀವಿ ಅಂತ ಈ ವರ್ಕ್ ಎನ್ವಿರಾನ್ಮೆಂಟ್ ಚೆನ್ನಾಗಿರೋದ್ರಿಂದ ಅವರು ನಮಗೆ ಚೆನ್ನಾಗಿ ಕೆಲಸ ಮಾಡ್ತಾರೆ, ನಾವು ಹಂಗೆ ಇಟ್ಕೊಂಡಿರ್ತೀವಿ.
ಹೌದು ಹೌದು ಹೌದು. ನಾವಿರೋ ವಾತಾವರಣ ಎಷ್ಟು ಚೆನ್ನಾಗಿದೆ ಅಷ್ಟು ಚೆನ್ನಾಗಿ ಅಲ್ಲಿ ಕೆಲಸ ಮಾಡ್ತೀವಿ.
ಹೌದು ಹೌದು. ಈಗ ಈಗ
ನಮ್ಮ ಸ್ಕೂಲಲ್ಲೂ ಅಷ್ಟೇ, ವಾತಾವರಣ ಚೆನ್ನಾಗಿದ್ರೆ ನಾವು ಮಕ್ಕಳು ಓದ್ತಾರೆ, ಇಲ್ಲ ಅಂದರೆ ಓದಲ್ಲ.
ಹೌದು ಹೌದು. ಈಗ ನಾವು ಒಳ್ಳೆ ಜನಗಳ ಜೊತೆ ನಾವು ಸೇರಿಕೊಂಡ್ರೆ ಒಳ್ಳೆ ಜನ ಅವ್ರ ಬುದ್ಧಿನೇ ನಾವು ಕಲಿಯೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಹಂಗೆ ಒಳ್ಳೆ ಎನ್ವಿರಾನ್ಮೆಂಟಲ್ಲಿ ನಾವು ಇತ್ತು ಅಂದರೆ ನಾವು ಒಳ್ಳೆ ಕೆಲಸ ಮಾಡೋದಕ್ಕೆ ಅದು ನಮಗೆ ಪಾಸಿಟಿವ್ ಆಗಿ ನಮಗೆ ಗೊತ್ತಾಗದೇ ಇದ್ದಂಗೆ ಅದು ನಮಗೆ ಇನ್ಫ್ಲುಯೆನ್ಸ್ ಮಾಡ್ತಾ ಇರುತ್ತೆ.
ಹ್ಞೂ ಹೌದು ಹೌದು ಸರ್, ಹೌದು.
ಆರಾಮಾಗಿ ಮಲ್ಕೋಬೋದಲ್ಲ ಸರ್ ಚಾಪೆ ಹಾಸ್ಕೊಂಡಿಲ್ಲಿ?
ಹಾಂ, ಇದು ಇದು ಆ್ಯಕ್ಚುಲಿ ನಾವು ನಮ್ಮದು ಸ್ಟಾಕ್ ಬಂದಾಗ ಇಲ್ಲಿ ಅಚ್ಚುಗಳನ್ನೆಲ್ಲ ಸ್ಟಾಕ್ ಇಟ್ಕೋತೀವಿ. ಒಂದು ಐದು ಟನ್ನು ಹತ್ತು ಟನ್ನು ಇಲ್ಲಿ ಸ್ಟಾಕ್ ಇಟ್ಕೋತೀವಿ.
ಹಾಂ ಹಾಂ
ಸೊ ಅದಕ್ಕೆ ಇದು ಸಿಮೆಂಟ್ ಹಾಕಿ ಮಾಡಿಸಿದ್ವಿ.
ಓಕೆ, ಇದು ಇದು ಚೆನ್ನಾಗಿದೆ ಕಡಪ ಕಲ್ಲು.
ಹಾಂ, ಇಲ್ಲಿ ಏನಾಗುತ್ತೆ ಅಂದರೆ ನಮ್ಮದು ಬೆಲ್ಲ ಬೀಳೋದ್ರಿಂದ ಬೆಲ್ಲ ಸಿಮೆಂಟ್ ಮೇಲೆ ಬೀಳ್ತಾ ಇತ್ತು ಅಂದರೆ ಒಂಚೂರು ನೀರು ಬಿತ್ತು ಅಂದರೆ ಕುಳಿ ಆಗುತ್ತೆ.
ಹಾಂ ಹಾಂ
ಸೊ ಅದೇ ಅವಾಯ್ಡ್ ಮಾಡೋಕ್ಕೋಸ್ಕರ ನಾವು ಇಲ್ಲಿ ಕಡಪ ಕಲ್ಲು ಹಾಕ್ಕೊಂಡಿದ್ದೀವಿ.
ಓಕೆ ಸರ್, ಈ ರೀತಿ ಮನೆ ಮಾಡಿರೋದು ಎಲ್ಲರೂ ನೋಡಿದ್ರಾ? ಈ ರೀತಿ ಇನ್ಫ್ರಾಸ್ಟ್ರಕ್ಚರ್ ಏನಕ್ಕೆ ಮಾಡಬೇಕು ಅನ್ನಿಸ್ತು?
ಈ ರೀತಿ ಇನ್ಫ್ರಾಸ್ಟ್ರಕ್ಚರ್ ಏನಕ್ಕೆ ಮಾಡಬೇಕು ಅಂದರೆ ನನಗೆ ಗ್ರೀನ್ ಬಿಲ್ಡಿಂಗ್ ಮಾಡಬೇಕು ಅಂತ ನಂಗೆ ಮೊದಲಿಂದ ಆಸೆ ಇತ್ತು.
ಹಾಂ, ಅದು ಬೇರೆ ಬೇರೆ ಥರನೂ ಮಾಡ್ಬೋದು.
ಒಂದು ಕಾಸ್ಟ್ ಎಫೆಕ್ಟಿವ್ ಆಗೂ ಇರಬೇಕು ನನಗೆ.
ಹಾಂ
ಸೊ ಕಾಸ್ಟ್ ಎಫೆಕ್ಟಿವ್ ಆಗಿರಬೇಕು. ಈಗೇನಂದರೆ ನಮಗೆ ನಾನು ಇವತ್ತು ಒಂದು ಲಕ್ಷ ಖರ್ಚು ಮಾಡಿದ್ರೆ ಮತ್ತೆ ಇನ್ನೊಂದು ಹತ್ತು ವರ್ಷ ಆದಮೇಲೆ ಮತ್ತೆ ಖರ್ಚು ಮಾಡೋದು ಇರಬಾರ್ದು. ಲೈಫ್ ಸ್ಪ್ಯಾನ್ ತುಂಬ ಜಾಸ್ತಿ ಇರಬೇಕು.
ಹ್ಞೂ ಹ್ಞೂ ಹ್ಞೂ
ಸೊ ನಮ್ಗೆ ಲೈಫ್ ಸ್ಪ್ಯಾನ್ ಜಾಸ್ತಿ ಇರಬೇಕು, ಕಾಸ್ಟು ಕಡಿಮೆ ಇರಬೇಕು. ಆ ಥರ ನೀವು ನೋಡಿಕೊಂಡ್ರೆ ಈ C S C B it's a good option.
ಈಗ ನಮ್ಮ ಮುಕ್ಕಾಲು ಭಾಗ ಆಲೆ ಮನೆಗಳು ನೋಡಿದ್ರೆ ಅವೆಲ್ಲ ಪರಿಸರ ಸ್ನೇಹಿ ಆಲೆ ಮನೆಗಳೇ, ಎಲ್ಲನೂ ಇಟ್ಕೆಲೆ ಮಾಡಿರ್ತಾರೆ, ಎಲ್ಲನೂ ಹಳೆ ಕಾಲದ್ದೇ ಇರುತ್ತೆ.
ಹಾಂ ಹ್ಞೂ ಹ್ಞೂ
ಆದರೆ ಸ್ವಲ್ಪ ಹೈಜಿನ್ ಇರಲ್ಲ ಅನ್ನೋದನ್ನು ಬಿಟ್ಟರೆ ಇನ್ನೆಲ್ಲವೂ ಪರಿಸರ ಸ್ನೇಹಿ ಇರುತ್ತೆ.
ಹೌದು ಹೌದು ಹೌದು
ಆದರೆ ಯಾವ ಆಲೆ ಮನೆಯಲ್ಲೂ ಈ ರೀತಿಯಾದ ಒಂದು ಡಿಸೈನು, ಈ ರೀತಿಯಾದ ಒಂದು ಡಿಸೈನು, ಈ ಈ ಥರ ಕಲ್ಪನೆ, ಈ ಈ ರೀತಿ ವಿಚಿತ್ ಏನೋ ವಿಶೇಷವಾಗಿ ಕನ್ಸ್ಟ್ರಕ್ಷನ್ನೇ ಮಾಡಿರೋದಿಲ್ಲ.
ಹಾಂ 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 ಅದು ನಾನು ಚಿಕ್ಕ ವಯಸ್ಸಿಂದ ನನಗೆ ಆರ್ಕಿಟೆಕ್ಚರಲ್ ಇಂಟ್ರೆಸ್ಟ್ ಇತ್ತಲ್ಲ, ಸೊ ಆದ್ದರಿಂದ ನಾನು ಇದು ಮಾಡಿದ್ದು.
ಹಾಂ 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 ಮತ್ತು ಈ ರೀತಿಯಾದ ಒಂದು ವಿಂಡೋ.
ಇದು ಕಂಪ್ಲೀಟು ನಾನು ಡಿಸೈನು ಡಿಪ್ಲಾಯ್ಮೆಂಟ್ ಕಂಪ್ಲೀಟ್ ನನ್ನದೇ ಐಡಿಯಾಸು
ಹಾಂ ಹಾಂ ಓಕೆ, ಅದೆಲ್ಲ ಒಳಗಿದ್ರೇ ತಾನೇ ಆಚೆ ಬರೋದು, ನಿಮ್ಮಲ್ಲಿತ್ತು ಅದು ಬಂತು.
ಇದು ಮಾಡಿದ್ದೀವಿ. ಹೌದು ಹೌದು ಹೌದು.
ಚೆನ್ನಾಗಿದೆ ಸರ್.
ಇದು ಬಂದ್ಬಿಟ್ಟು ಟೆರಾಕೋಟ್ ಟೈಲ್ಸ್ಗಳು.
ಹ್ಞೂ ಹ್ಞೂ
ಇಲ್ಲಿ ನಾವು ನಮಗೆ ಒಂದು ರಿಕ್ವೈರ್ಮೆಂಟ್ ಇತ್ತು, ಇಲ್ಲಿ ಓಪನ್ ಸ್ಪೇಸ್ ಥರ ಇರಬೇಕಾಯ್ತು ನಮಗೆ ಸ್ಟೀಮ್ ಎಲ್ಲ ಎಕ್ಸಾಸ್ಟ್ ಆಗೋದಕ್ಕೆ. ಸೊ ಅದಕ್ಕೆ ಇದು ಟೆರಾಕಾಟ್ ಟೈಲಲ್ಲಿ ನಾವು ಒಂದು ಇದು ವಿಂಡೋಸ್ಗೆ ಕವರೇಜ್ ಮಾಡಿದ್ದೀವಿ.
ಓಕೆ.
ಇದೆಲ್ಲ ನಾನು ಫೈವ್ ಸ್ಟಾರ್ ಹೋಟ್ಲಲ್ಲಿ ನೋಡ್ತಾ ಇದ್ದೆ. ಇದನ್ನು ನಾವು ಯಾಕೆ ನಮ್ಮ ಆಲೆ ಮನೆಗೆ ಹಾಕ್ಬಾರ್ದು ಅಂದ್ಬಿಟ್ಟು ಇದನ್ನು ಹಾಕಿದ್ದೀವಿ.
ಹಾಂ ಹಾಂ
ಇದೆಲ್ಲ ಇಂಪೋರ್ಟೆಡ್ ಮೆಟೀರಿಯಲ್ಸು.
ಓಕೆ.
ಸೊ ಬೆಂಗಳೂರಲ್ಲಿ ಸಿಗುತ್ತೆ. ಸೊ ನಾವು ನಮ್ಮ ಆಲೆ ಮನೆಯೂ ಫೈವ್ ಸ್ಟಾರ್ ಇರಬೇಕು ಅಂದ್ಬಿಟ್ಟು ಅದು ಹಾಕಿದ್ದೀವಿ.
ಹಾಂ ಹಾಂ ಗಾಳಿ ಬೆಳಕಿಗೆ ಎಲ್ಲೂ ತೊಂದರೆ ಆಗಬಾರ್ದು, ಎಲ್ಲ ಕಡೆ ಚೆನ್ನಾಗಿ ಬರಬೇಕು.
ಹೌದು ಹೌದು.
ಮೇಲ್ಗಡೆ ನೋಡ್ಬೋದು ಬೆಳಕಿಗೆ.
ಮೇಲೆ ಟೋಪಿ ಹೆಂಚು ಟೋಪಿ ಹೆಂಚುಗಳಿದೆ. ಸೊ ಅಲ್ಲಿ ನಿಮಗೆ ಟೋಪಿ ಹೆಂಚಲ್ಲಿ ಹಾಟ್ ಏರ್ಸ್ ಎಲ್ಲ ಎಕ್ಸಾಸ್ಟ್ ಆಗುತ್ತೆ.
ಹಾಂ ಹೌದು, ಗಾಳಿ ಬರುತ್ತೆ. ಹಾಂ, ಓ ಅಲ್ಲಿಂದ ಗಾಳಿ ಹೋಗುತ್ತೆ, ಒಳಗಡೆ ಗಾಳಿ ಹೋಗುತ್ತೆ ಆಚೆಗೆ, ಹೊರಗಡೆಯಿಂದ ಬರಲ್ಲ ಗಾಳಿ.
ಹೌದು ಹೌದು ಹೌದು. ಒಳಗಡೆಯಿಂದ ಬರಲ್ಲ.
ಹಾಂ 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 ಹಾಂ
ಒಳಗಡೆ ಬಿಸಿ ಗಾಳಿ, ಹಾಟ್ ಏರ್ ಬಂದ್ಬಿಟ್ಟು ಲೈಟ್ ವೆಯ್ಟು, ಕೋಲ್ಡ್ ಏರ್ ಬಂದ್ಬಿಟ್ಟು ಬಾಟಮಲ್ಲಿರುತ್ತೆ. ಸೊ ಇದು ನಮಗೆ ಹಾಟ್ ಏರ್ ಮೇಲಕ್ಕೆ ಹೋದಾಗ ಜನರಲ್ಲಾಗಿ ಫ್ಯಾಕ್ಟ್ರೀಸ್ಗಳೆಲ್ಲ ತಿರುಗುವಂಥ ಒಂದು ಫ್ಯಾನ್ ಹಾಕ್ಕೊಂಡಿರ್ತಾರೆ, ಎಕ್ಸಾಸ್ಟ್ ಫ್ಯಾನು.
ಹಾಂ ಹೌದು, ಹಾಂ ಹೌದು ಹೌದು ಹೌದು, ನ್ಯಾಚುರಲ್ಲು.
ಇದೆಲ್ಲ ನ್ಯಾಚುರಲ್ಲು. ಸೊ ನಮ್ಮದು ಬಿಲ್ಡಿಂಗ್ ಮಾತ್ರ ಎಕೋ ಇದು ಎಕೋ ಫ್ರೆಂಡ್ಲಿ ಅಂತಲ್ಲ, ಎಲ್ಲ ಕಡೆ ನಾವು ಎನರ್ಜಿ ಕನ್ಸರ್ವೇಷನ್ ಥರನೂ ಪ್ಲ್ಯಾನ್ ಮಾಡಿದ್ದೀವಿ. ಆ ಗಾಳಿ ಬೆಳಕು ಎಲ್ಲ ಇರಬೇಕು, ಮಿನಿಮಮ್ ಇದರಲ್ಲಿ ಬಿಲ್ಲಲ್ಲಿ ನಮಗೆ ಸಸ್ಟೈನ್ ಆಗಬೇಕು ಅನ್ನೋ ಥರನೂ ನಮ್ಮದು ಪ್ಲ್ಯಾನ್.
ಹ್ಞೂ ಹ್ಞೂ ಹಾಂ, ಓಕೆ ಸರ್, ಓಕೆ. ಅಂದರೆ ಒಳಗಡೆ ಇರೋ ಗಾಳಿ, ಬಿಸಿ ಗಾಳಿ ಆಚೆ ಹೋಗುತ್ತೆ ಆ ಒಂದು ಏನು ಟೋಪಿ ಹೆಂಚಿಂದ.
ಆಚೆ ಹೋಗುತ್ತೆ. ಟೋಪಿ ಹೆಂಚು ಟೋಪಿ ಹೆಂಚು. ಇನ್ನೊಂದು ಆ ಲೈಟ್ ಬರೋದಕ್ಕೆ ಆ ಗ್ಲಾಸ್ ಗ್ಲಾಸ್ ಇದು ಹಾಕೊಂಡಿದ್ದೀವಿ.
ಹೌದು ಹೌದು ಹೌದು, ಲೈಟ್ ಬರೋದಕ್ಕೆ, ಮತ್ತು ಒಳಗೆ ಗಾಳಿ ಬರೋದಕ್ಕೆ ಕೆಳಗಡೆ ವಿಂಡೋಗಳು, ಮತ್ತು ಅದು ಅದು ಹೊರಗಡೆ ಹೋಗೋದಕ್ಕೆ ತಾನೆ?
ಹಾಂ ಹೌದು, ವಿಂಡೋಸು ಅದು ಆಚೆ ಹೋಗೋದಕ್ಕೆ. ಇದು ಓಪನ್ ಮಾಡ್ತೀವಿ.
ಹಾಂ.
ಇದು ಅಲ್ಲಿ ಆಚೆಗೆ ಒಂದು ಸ್ವಲ್ಪ ಕೆಲಸ ಇರೋದ್ರಿಂದ ಓಪನ್ ಮಾಡಿದ್ವಿ.
ಹ್ಞೂ. ಕೊನೆಯದಾಗಿ ಈ ಒಂದು ಕಟ್ಟಡದ ವಿನ್ಯಾಸದ ಬಗ್ಗೆ.
ಟೂರಿಸಮ್, ಅಗ್ರೋ ಟೂರಿಸಮ್ ಪರ್ಸ್ಪೆಕ್ಟಿವ್ ಆಗಿನೂ ಈ ಬಿಲ್ಡಿಂಗ್ ಮಾಡ್ದೋ.
ಹ್ಞೂ
ಒಂದು ಇನ್ನೊಂದು ಲಾಂಗ್ ಲೈಫ್ ಇದೆ ಈ ಬಿಲ್ಡಿಂಗಿಗೆ.
ಹ್ಞೂ ಹ್ಞೂ
ಆಮೇಲೆ ಇದು ಎಕೋ ಇದು ಎನ್ವಿರಾನ್ಮೆಂಟ್ ಫ್ರೆಂಡ್ಲಿ ಇದು. ಸೊ ಆಮೇಲೆ ಬಜೆಟ್ ಫ್ರೆಂಡ್ಲಿ ಬಜೆಟ್ ಫ್ರೆಂಡ್ಲಿ ಇರೋದ್ರಿಂದ ನಾವು ಈ ಬಿಲ್ಡಿಂಗ್ ಮಾಡ್ಕೊಂಡಿದ್ದೀವಿ. ಸೊ ಯಾರಾದರೂ ಇಂಟ್ರೆಸ್ಟೆಡ್ ಇರೋರು ಬಂದು ವಿಸಿಟ್ ಮಾಡ್ಬೋದು, ನೋಡ್ಬೋದು. ನಾವು ನಮಗೆ ಗೊತ್ತಿದೆ ಅಂತ ಏನಿಲ್ಲ, ನಾವು ಅಲ್ಲಿ ಸುತ್ತಾಡಿ ಕಲ್ತ್ಕೊಂಡಿರ್ತೀವಿ. ನಮ್ಮ ಎಕ್ಸ್ಪೀರಿಯೆನ್ಸನ್ನು ತಗೊಂಡು ಅವರು ಇನ್ನೂ ಯಾರಾದರೂ ಬೆಂಗಳೂರಲ್ಲಿ ಭೂಮಿ ನೆಟ್ವರ್ಕ್, ಭೂಮಿ ಕಾಲೇಜ್ ಅಂತ ಎಲ್ಲ ಇದೆ, ಅಲ್ಲೆಲ್ಲ ವಿಸಿಟ್ ಮಾಡ್ಬೋದು. ಬೆಂಗಳೂರಲ್ಲಿ ತುಂಬ ಮನೆಗಳಿದೆ, ಮೈಸೂರಲ್ಲಿ ತುಂಬ ಮನೆಗಳಿದೆ, ಎಲ್ಲ ವಿಸಿಟ್ ಮಾಡ್ಬೋದು.
ಹ್ಞೂ ಹ್ಞೂ
ಅವ್ರಿಗೆ ಇದು ಇಷ್ಟ ಆಯಿತು ಅಂದರೆ ಖಂಡಿತ ಈ ಟೆಕ್ನಾಲಜಿನೂ ಯೂಸ್ ಮಾಡ್ಕೋಬೋದು. ಬಜೆಟ್ ಫ್ರೆಂಡ್ಲಿ ಆಗಿರುತ್ತೆ, ಎನ್ವಿರಾನ್ಮೆಂಟ್ ಫ್ರೆಂಡ್ಲಿ ಆಗೂ ಇರುತ್ತೆ.
Thank you sir, thank you.
Thank you, ನಮಸ್ಕಾರ.